akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳೋಣ ಕುರಿ ಸಾಕಾಣಿಕೆಯಲ್ಲಿನ ಅನುಭವ ಕುರಿತಂತೆ ಹೊಳೆನರಸೀಪುರ ತಾಲೂಕು ಮಾರನಾಯಕನಹಳ್ಳಿಯ ಯುವ ಕೃಷಿಕ ಎಂ ಕೆ ಮಂಜುನಾಥ್ ಅವರೊಂದಿಗಿನ ಸಂದರ್ಶನವನ್ನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೊಳೆನರಸೀಪುರ ತಾಲೂಕು ಮಾರನಾಯಕನಹಳ್ಳಿಯ ಪ್ರಗತಿಪರ ಯುವ ಕೃಷಿಕ ಎಂ ಕೆ ಮಂಜುನಾಥ್ ಅವರು ನಮ್ಮೊಂದಿಗೆ ಇದ್ದಾರೆ. ಕುರಿ ಸಾಕಾಣಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಲಾಭದಾಯಕವಾಗಿ ಈ ಒಂದು ಉದ್ಯಮವನ್ನು ಅವರು ಮಾಡ್ತಾ ಇದ್ದಾರೆ. ಕುರಿ ಸಾಕಾಣಿಕೆಯಿಂದ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಂಡಿದ್ದಾರೆ, ಯಾವ್ಯಾವ ತಳಿಯನ್ನ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ, ಕುರಿ ಸಾಕಾಣಿಕೆ ಹೇಗಿದ್ರೆ ಅದು ಲಾಭದಾಯಕವಾಗಿ ಇರುತ್ತೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ನಮಸ್ಕಾರ ಮಂಜುನಾಥ್.
ಸರ್ ನಮಸ್ಕಾರ ಸರ್.
ಮಂಜುನಾಥ್, ಎಷ್ಟು ವಯಸ್ಸು ನಿಮಗೆ?
ಸರ್ ನನಗೆ ಇಪ್ಪತ್ತಾರು ವರ್ಷ.
ಇಪ್ಪತ್ತಾರು ವರ್ಷ. ಏನು ಓದಿದ್ರಿ ತಾವು?
ಸರ್ ನಂದು I T I ಆಗಿದೆ.
I T I ಆಗಿದೆ. ಹಾಂ, I T I ಆಗಿ ಆದಮೇಲೆ ನೇರವಾಗಿ ಕೃಷಿಗೆ ಬಂದ್ರ ಹೇಗೆ?
ಸರ್ ಇಲ್ಲ ಸರ್, I T I ಆದಮೇಲೆ ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರಿಗೆ ಹೋಗಿ ಒಂದು ಐದರಿಂದ ಆರು ವರ್ಷ ಕ್ಯಾಬ್ ಓಡಿಸ್ತು.
ಹ್ಞೂ
ಈ ಲಾಕ್ಡೌನು ಆಗೋ ಟೈಮಲ್ಲಿ ಬಂದು ಆಡು ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ.
ಹಾಂ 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 ಹೇಗಿತ್ತು ಕ್ಯಾಬ್ ಓಡಿಸೋ ಅನುಭವ?
ಸರ್ ಚೆನ್ನಾಗಿತ್ತು ಸರ್ ಅದು. ಆದರೆ ನಮ್ಮೂರು ಬಿಟ್ಟು ಹೊರಗಡೆ ಹೋಗಿ ಮಾಡೋದಿತ್ತು. ಈಗ ನಮ್ಮಲ್ಲಿ ಬಂದು ನಾವು ಮಾಡ್ಕೊಂಡಿದ್ದೀವಿ, ಕೆಲಸ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಎಷ್ಟು ಜಮೀನಿದೆ ಮಂಜುನಾಥ್ ನಿಮಗೆ?
ಸರ್ ನಮಗೊಂದು ಐದು ಎಕರೆ ಇದೆ.
ಐದು ಎಕರೆ ಜಮೀನಿದೆ. ಏನೇನು ಬೆಳ್ಕೊಂಡಿದ್ದೀರಾ ಅದರಲ್ಲಿ?
ಸರ್ ನಮ್ಮದು ತೆಂಗು ಅಡಿಕೆ ಎರಡೂ ಇದೆ.
ತೆಂಗು ಅಡಿಕೆ ಎರಡೂ ಇದೆ. ಅಡಿಕೆ ಎಷ್ಟಿದೆ?
ಸರ್ ಅಡಿಕೆ ಒಂದು ಇನ್ನೂರು ಗಿಡ ಇದೆ, ತೆಂಗು ಒಂದು ನಾನ್ನೂರೈವತ್ತಿದೆ.
ಹಾಂ, ನಾನ್ನೂರೈವತ್ತು ಗಿಡ ಇದೆ. ಹಾಂ, ನೀವೇ ನೋಡ್ಕೊಳ್ತೀರಾ ಅದನ್ನೇ?
ಹಾಂ ಸರ್, ನಾವು ನಮ್ಮ ಅಪ್ಪ ಇಬ್ಬರು ನೋಡ್ಕೊತೀವಿ, ಮಾಡ್ತಾಯಿದ್ದೀವಿ.
ಹಾಂ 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 ಈ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು ನಿಮಗೆ?
ಸರ್ ನಾವು ಆಗ್ಲಿಂದ ಚಿಕ್ಕದ್ರಿಂದ ಕುರಿ ನಮ್ಮ ತಾತನ ಕಾಲದಿಂದ ಮಾಡ್ತಾಯಿದ್ರು. ನಾ ಎರಡು ಮೂರು ಕುರಿ ಇರೋವು, ಆಗ್ಲಿಂದ ಇಂಟ್ರೆಸ್ಟ್ ಇತ್ತು.
ಹಾಂ ಹ್ಞೂ
ಈಗ ನಮ್ಮ ಅಪ್ಪರು ಆಡು ಮಾಡ್ತೀನಿ ಅಂತ ಆಡನ್ನು ಮಾಡ್ಕೊಂಡು ಮಾಡ್ತಾಯಿದ್ರು ನಾನು ಬೆಂಗಳೂರಲ್ಲಿ ಇದ್ದಾಗಲೇ.
ಹಾಂ
ನಾನು ಅಲ್ಲಿಂದ ಬಂದು ನಾನು ಮುಂದಕ್ಕೆ ಅಭಿವೃದ್ಧಿ ಮಾಡೋಣ ಅಂತ ಮಾಡೋಕೆ ಹೋದಾಗ ನಾರಿ ಸುವರ್ಣ ತಂದು ಮಾಡ್ಕೊಂಡೆ ನಾನು.
ಹ್ಞೂ
ಮಾಡ್ತಾ ಇರ್ಬೇಕಾದ್ರೆ ಆಡು ನಮಗೇನು ಅಷ್ಟು ಕ್ಲಿಕ್ ಆಗಲಿಲ್ಲ, ಯಾಕೆಂದರೆ ಅದು ಹೊರಗಡೆ ಹೋಗಿ ಬೈಲ್ಗೋಗಿ ಮೇಯಬೇಕು, ಮೇಯ್ಸಕ್ಕೆ ಆಗ್ತಿರ್ಲಿಲ್ಲ.
ಹಾಂ
ಆದ್ದರಿಂದ ನಾವು ಡೆವಲಪ್ಮೆಂಟ್ ಆಗಲಿಲ್ಲ.
ಹಾಂ
ಅಲ್ಲಿಂದ ಆಡು ಕ್ಲಿಯರ್ ಮಾಡ್ಕೊಂಡು ಕುರಿ ಸಾಕಾಣಿಕೆ ಮಾಡೋಣ ಅಂದ್ಬಿಟ್ಟು ನಾರಿ ಸುವರ್ಣ ಮಾಡ್ಕೊಂಡು ನಾರಿ ಸುವರ್ಣ ಮಾಡ್ತಾಯಿದ್ದು.
ಹಾಂ ಹಾಂ
ನಾರಿ ಸುವರ್ಣದಲ್ಲಿ ಚೆನ್ನಾಗಿತ್ತು, ಕುರಿಗಳು ಡೆವಲಪ್ಮೆಂಟ್ ಆಗ್ತಾಯಿದ್ದವು, ಮರಿನೂ ಚೆನ್ನಾಗಿ ಬರ್ತಾಯಿದ್ದು.
ಹ್ಞೂ
ಮಾಡ್ತಾ ಇದ್ವಲ್ಲ ಆಗ ಹಂಗೆ ಮುಂದುವರ್ಸ್ಕೊ ಹೋಗ್ತಾ ಇದ್ದೀವಿ. ಈಗಲೂ ನಾರಿ ಸುವರ್ಣ ಮಾಡ್ತಾ ಇದೀವಿ. ನಾರಿ ಸುವರ್ಣ ಟು ಡಾರ್ಫರ್ ಎರಡು, ಅದಾದ ಮತ್ತೆ ಅಪ್ಗ್ರೇಡ್ ಮುಂದಕ್ಕೆ ಹೋಗಿ ಈಗ ಡಾರ್ಫರ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಡಾರ್ಫರು ಚೆನ್ನಾಗಿದೆ. ಡಾರ್ಫರ್ ಏನಪ್ಪ ಅಂದರೆ ಅದು ಬರೋದು ಒಂದು ಎರಡು ಮರಿ ಬರುತ್ತದು.
ಹ್ಞೂ ಹ್ಞೂ
ಬಂದರೆ ಏನಪ್ಪ ವೆಯ್ಟ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ವೆಯ್ಟ್ ಅಂದರೆ ಒಂದು ವರ್ಷಕ್ಕೆ ಮಿನಿಮಮ್ ಒಂದು ಎಂಬತ್ತರಿಂದ ಒಂದು ಕ್ವಿಂಟಾಲ್ ಹತ್ತತ್ರ ಬರುತ್ತೆ ಒಂದು ವರ್ಷಕ್ಕೆ.
ಓಹೋ
ನಮ್ಮ ಎಷ್ಟಪ್ಪ ಅಂದ್ರೆ ಒಂದು ಮೂವತ್ತು ಕೆ ಜಿ ಟಾರ್ಗೆಟು ನಾಟಿ ಕುರಿ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾವೀಗ ಡಾರ್ಫರ್ ಮಾಡ್ಕೊಂಡು ಡಾರ್ಫರ್ ಟು ನಾರಿ ಸುವರ್ಣ ಎರಡನ್ನೂ ಅಭಿವೃದ್ಧಿ ಮಾಡ್ಕೊ ಹೋಗ್ತಾ ಇದ್ದೀವಿ.
ಹಾಂ ಹಾಂ ಈ ನಾರಿ ಸುವರ್ಣ ಅಂತ ಹೇಳಿ ಒಂದು ತಳಿ ಇದೆ ಅಂತ ಹೇಳಿ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಸರ್, ನಾವು ಹಿಂಗೆ ನಮ್ಮ ಲೋಕಲಲ್ಲಿ ನಮ್ಮ ಸ್ನೇಹಿತರು ಇರ್ತಾರಲ್ಲ, ನಮ್ಮ ಸ್ನೇಹಿತರು ಹೇಳಿದ್ರು, ನೋಡ್ತಾ ಇದ್ದೆ ನಾನು. ಅಂದರೆ ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ಎಲ್ಲ ಸಿಗ್ತಾ ಇರುತ್ತೆ ಈಗ. ಈಗೇನು ಡೈರೆಕ್ಟಾಗಿ ಹೋಗಿ ವಿಸಿಟ್ ಕೊಡ್ಬೇಕು ಅಂತೇನಿಲ್ಲ.
ಹೌದು.
ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ಅಲ್ಲಿ ಇಲ್ಲಿ ಸರ್ಚ್ ಮಾಡ್ಕೊಂಡು ಒಂದು ಐದು ಕುರಿ ತಂದು ಸ್ಟಾರ್ಟಿಂಗ್ ಮಾಡ್ತಾ ಇದ್ದೆ. ನಂಗೆ ಓಕೆ ಚೆನ್ನಾಗಿದೆ ಅನಿಸ್ತು. ಅಲ್ಲಿಂದ ಇನ್ನು ಮುಂದಕ್ಕೆ ಇನ್ನೂ ಡೆವಲಪ್ಮೆಂಟ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾ ಇದ್ವಿ.
ಏನು ನಾರಿ ಸುವರ್ಣ ತಳಿ ವಿಶೇಷ?
ಸರ್, ನಾರಿ ಸುವರ್ಣದ ವಿಶೇಷ ಏನಪ್ಪ ಅಂದರೆ ಮಿನಿಮಮ್ ಎರಡು ಮರಿ ಬರುತ್ತೆ ಒಂದು ಕುರಿ. ವರ್ಷಕ್ಕೆ ಹದಿನಾಲ್ಕು ತಿಂಗಳು ಬ್ಯಾಚ್ ಮಾಡ್ಕೊಳ್ತೀವಿ. ನಮ್ಮ ನಾಟಿ ಕುರಿ ಒಂದು ಮರಿ ಕೊಡುತ್ತೆ, ಇದೊಂದು ವರ್ಷಕ್ಕೆ ನಾಲ್ಕು ಮರಿ ಮಿನಿಮಮ್ ನಾಲ್ಕು ಕೊಡುತ್ತೆ, ಮ್ಯಾಕ್ಸಿಮಮ್ ಎಂಟರಿಂದ ಹತ್ತು ಮರಿಗಳು ಒಂದೇ ಕುರಿ ಕೊಡುತ್ತೆ ಒಂದು ವರ್ಷದಲ್ಲಿ.
ಓಹೋ.
ಅಲ್ಲಿಗೆ ನಮಗೆ ಈಗ ಹತ್ತು ಕುರಿ ಮೇಸೋದು ಒಂದೇ, ಒಂದು ಕುರಿ ಮೇಸೋದು ಒಂದೇ, ನಮಗೆ ಕಮ್ಮಿ ಸಮಯದ ಅತಿ ಹೆಚ್ಚು ಉತ್ಪತ್ತಿ ಆಗುತ್ತೆ.
ಹ್ಮ್.
ಮರಿ ಡೆವಲಪ್ಮೆಂಟ್ ಸೇಲಿಂಗ್ ಏನು ಮಾಡಿದ್ರು ನಮಗೆ ಅತಿಯಾಗಿ ಜಾಸ್ತಿ ಇರುತ್ತೆ ಗ್ರೋತಿಂಗು.
ಹಾ ಹಾ. ಮತ್ತೆ ಅದಕ್ಕೆ ಹೆಚ್ಚು ಬೇಡಿಕೆನೂ ಕೂಡ ಇದೆ ಅಲ್ವಾ?
ಸರ್ ಹೌದು ಸರ್, ಈಗ ಒಂದು ಮರಿ ಹಾಕರ್ ಸಾಕೋದ್ಕಿಂತ ಅದೇ ಕುರಿ ವರ್ಷಕ್ಕೆ ನಾಲ್ಕರಿಂದ ಎಂಟು ಮರಿ ಕೊಡ್ತಾ ಇದೆ ಅಂದರೆ ಒಂದೇ ಬ್ಯಾಚ್ಗೆ ಈ ಆಟೋಮೆಟಿಕ್ಕಾಗಿ ಡೆವಲಪ್ಮೆಂಟ್ ಇದ್ದೇ ಇರುತ್ತೆ, ಜನಕ್ಕೆ ಬೇಡಿಕೆನೂ ಜಾಸ್ತಿ ಆಗುತ್ತೆ. ಅದು ಮಾರ್ಕೆಟಿಂಗ್ ಮಾಡೋಕ್ಕೆ ಚೆನ್ನಾಗಿದೆ ಅದು.
ಹ್ಮ್. ಹಾ. ಈಗ ಕುರಿ ಸಾಕಾಣಿಕೆ ಮಾಡೋದಕ್ಕಿಂತ ಮೊದಲು ಏನೆಲ್ಲ ಪೂರ್ವಭಾವಿ ತಯಾರಿಗಳನ್ನ ನೀವು ಮಾಡ್ಕೊಂಡ್ರಿ? ಅದಕ್ಕೆ ಅಂತ ಹೇಳಿ ಒಂದಷ್ಟು ಸವಲತ್ತುಗಳು ಕೂಡ ಬೇಕಾಗುತ್ತೆ, ಶೆಡ್ ಬೇಕಾಗುತ್ತೆ, ಅದಕ್ಕೆ ಇನ್ನೂ ಬೇರೆ ಬೇರೆ ಥರದ್ದೆಲ್ಲ ಬೇಕಾಗುತ್ತೆ. ಅದೆಲ್ಲದನ್ನು ಏನೇನು ಮಾಡ್ಕೊಂಡ್ರಿ, ಹೇಗೆ ಮಾಡ್ಕೊಂಡ್ರಿ, ಅದ್ರ ಬಗ್ಗೆ ಹೇಳಿ.
ಸರ್, ಮೇಯ್ನು ಕುರಿ ಸಾಕಾಣಿಕೆಯಲ್ಲಿ ಬೇಕಾದ್ರೆ ಮೇವು. ಈಗ ಮೇವು ನಾವು ಬೆಳ್ಕೊಂಡು ಯಾಕೆ ಎಲ್ಲ ದುಡ್ಡು ಕೊಡ್ತಂದ್ರೆ ಹಾಕ್ರೆ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಕುರಿಗಳು. ಈಗ ನಾವು ಮೇವು ಬೆಳ್ಕೊಂಡು ನಮ್ಮ ತೋಟದಲ್ಲಿ ನಮ್ಗೆ ಏನು ಅವೈಲೇಬಲ್ ಇದೆ, ಏನು ಬೆಳೆಯೋಕ್ಕಾಗತ್ತೆ ಅಂಥದ್ದು ಬೆಳ್ಕೊಂಡು ನಾವು ಡೆವಲಪ್ಮೆಂಟ್ ಮಾಡ್ಕೊಂಡ್ರೆ ಕುರಿ ಸಾಕಾಣಿಕೆ ಮೇನ್ ಮೇವು ಬೇಕು, ಸಡ್ಡು. ಅಂದರೆ ಸಡ್ಡಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಹಾಕೋದು, ಸಿಂಪಲಾಗಿ ಮಾಡ್ಕೊಂಡು ಕುರಿ ಸಾಕಾಣಿಕೆಗೆ ಮೇವು ಒಂದು ಮೇನ್ ಬೇಕಾಗಿರೋದು ಸರ್.
ಏನೇನು ಮೇವು ಬೆಳ್ಕೊಂಡಿದ್ದೀರಿ?
ಸರ್, ನಮ್ಮಲ್ಲಿ ಮೇಯ್ನು ಸೈಲೇಜ್ ಇದೆ. ಸೈಲೇಜ್ ಓನಾಗಿ ನಾವೇ ಮಾಡ್ಕೊಳ್ತೀವಿ. ಸೈಲೇಜ್ ಮಾಡ್ತೀವಿ. ಸೈಲೇಜ್ ಆದಮೇಲೆ ಇನ್ನು ಡ್ರೈ ಫೀಡಲ್ಲಿ ರಾಗಿ ಕಡ್ಡಿ ನಮ್ಮಲ್ಲಿ ಸಿಗೋದೆ ರಾಗಿ ಕಡ್ಡಿ, ರಾಗಿ ಮೇವು ಡ್ರೈ ಫೀಡ್ ಹಾಕಿ ಕೊಡ್ತೀವಿ. ಇನ್ನು ಹಸಿ ಮೇವು ಗ್ರೀನರಿಯಾಗಿ super Napier, C F thirty one, ಎಡ್ಲೂಸರು, ಬೇಲಿ ಮೆಂತ್ಯ, ಕುದುರೆ ಮೆಂತ್ಯ ಇವೆಲ್ಲನೂ ಮಾಡ್ಕೊಂಡಿದ್ವಿ.
ಎಷ್ಟೆಷ್ಟು ಪ್ರದೇಶಕ್ಕೆ ಹಾಕೊಂಡಿದ್ದೀರಿ ಮತ್ತೆ ಅದರ ಸಾಗುವಳಿಯನ್ನು ಹೇಗೆ ಮಾಡಿದ್ರೆ ಒಳ್ಳೆ ಹುಲ್ಲು ಬರುತ್ತೆ ನಮಗೆ?
ಸರ್, ನಾವು ನಿಮ್ಗೆ ಹೇಳ್ದಂಗೆ ಆಗಲೇ ನಮ್ಮ ತೋಟ ಇದೆ ಅಂದ್ರೆ ತೋಟದೊಳಗೆ ಬೆಳೀತಾ ಇರೋದು ನಾವು. ಈಗ ನಮ್ಮ ತೋಟಕ್ಕೆ ನೀರು ಕೊಟ್ಟೆ ಕೊಡ್ತೀವಿ, ತೋಟದೊಳಗೆ ಬರ್ತಾ ಇರೋಂಥ ಮೇವನ್ನೇ ನಾವು ಕುರಿಗಳಿಗೂ ಹಾಕೊಂಡು ಕುರಿನೂ ಮೇಂಟೈನ್ ಮಾಡ್ತಾ ಇರೋದು.
ಇದೆಲ್ಲ ಎಲ್ಲಿ ತಂದ್ರಿ ಬೇರೆ ಬೇರೆ ತಳಿ ಹುಲ್ಲನ್ನ?
ಸರ್, ಹುಲ್ಲು ಎಲ್ಲ ಕಡೆನೂ ಸಿಗುತ್ತೆ. ಈಗೇನು ಅದು ಈಗ ನಮ್ಮ ಫ್ರೆಂಡ್ಸ್ ಹತ್ರ ಇತ್ತು. ಈಗ ಸೂಪರ್ ನೇಪಿಯರ್ ಹೊರಗಡೆಯಿಂದ ತರಿಸಿ ಅವ್ರು ಡೆವಲಪ್ಮೆಂಟ್ ಮಾಡಿದ್ರು, ಅವ್ರ ಹತ್ರ ನಾನು ಹಾಕೊಂಡೆ. ಇನ್ನು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಥರ ಮೇವು ಸಿಗುತ್ತೆ ಈಗ. ಯಾಕೆಂದ್ರೆ ಮಾರ್ಕೆಟಿಂಗು ಹೋಮ್ ಡೆಲಿವರಿನೇ ಇದೆ. ಆ ಡೆಲಿವರಿ ಆ ಥರ ನಾನು ಸರ್ಚ್ ಮಾಡ್ಕೊಂಡು ಮಾಡಿರೋದು.
ಶೆಡ್ ಹೇಗೆ ಮಾಡ್ಕೊಂಡಿದ್ದೀರಿ?
ಸಿಂಪಲಾಗಿ ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಆ ಟೈಪಲ್ಲಿ ನಾವು ಮಾಡ್ಕೊಂಡಿದ್ವಿ. ಕಾಂಕ್ರೀಟ್ ಹಾಕ್ಸ್ಬಿಟ್ಟು ಸಿಂಪಲಾಗಿ ಕುರಿಗಳು ಎಷ್ಟು ಕ್ಲೀನಾಗಿರ್ಬೇಕು ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ತಾಯಿದ್ವಿ.
ಎಷ್ಟು ಪ್ರದೇಶದಲ್ಲಿ ಮಾಡ್ಕೊಂಡಿದ್ದೀರಿ?
ಸರ್, ನಮ್ಮದು ಒಂದು ನಲ್ವತ್ತಕ್ಕೆ ಅರವತ್ತಿದೆ.
ಹಾಂ
ಅದರ ಪಾರ್ಟೇಷನ್ ಮಾಡ್ಕೊಂಡು ಒಂದು ಎಂಟು ಬೋನ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡ್ತಾಯಿದ್ವಿ.
ಹಾಂ ಹಾಂ ಎಷ್ಟು ಕುರಿ ಸಾಕಾಣಿಕೆ ಮಾಡ್ಬೋದು ಇಷ್ಟು ಪ್ರದೇಶದಲ್ಲಿ?
ಸರ್, ನಾನು ಇಷ್ಟಿದ್ರಲ್ಲಿ ಎಲ್ಲ ನಮ್ಮ ಅಂದರೆ ಬ್ರೀಡಿಂಗ್ ಇರೋದ್ರಿಂದ ಎಲ್ಲ ಹೆವಿ ದೊಡ್ಡ ಕುರಿನೇ ಇರಲ್ಲ. ಈಗ ಒಂದು ಬ್ಯಾಚಲ್ಲಿ ದೊಡ್ಡವಿದ್ರು ಒಂದು ಬ್ಯಾಚಲ್ಲಿ ಸಣ್ಣವಿರ್ತವೆ. ಈ ಮೇಂಟೈನ್ ಮಾಡ್ತೀನಿ ಒಂದು ನೂರೈವತ್ತು ಕುರಿ ಟಾರ್ಗೆಟಲ್ಲಿ ಮೇಂಟೈನ್ ಮಾಡ್ಬೋದು. ಆಲ್ರೌಂಡ್ ಮರಿ ಕುರಿ ಎರಡರಿಂದ ನೂರೈವತ್ತು ಮೇಂಟೈನ್ ಆಗುತ್ತೆ ಅದರೊಳಗೆ.
ಒಂದು ನೂರೈವತ್ತು ಕುರಿಗಳನ್ನ ಒಂದೇ ಶೆಡ್ಡಲ್ಲಿ ಸಾಕಾಣಿಕೆಯನ್ನ ಮಾಡ್ಬೋದು.
ಮಾಡ್ಬೋದು ಸರ್, ಮಾಡ್ಬೋದು
ಈ ಬೋನ್ಗಳು ಎಷ್ಟೆಷ್ಟಕ್ಕೆ ಮಾಡ್ಕೊಂಡಿದ್ದೀರಿ?
ಸರ್. ಅಂದರೆ ಈಗ ಬ್ರೀಡಿಂಗ್ ಕ್ರಾಸಿಂಗ್ ಆಗುವಂಥವಕ್ಕೆ ಎಷ್ಟು ಬೇಕು, ಈಗ ಮರಿ ಆಗ್ತವಕ್ಕೆ ಎಷ್ಟು ಬೇಕು, ನೀವು ಪಾರ್ಟೇಷನ್ ನೀವು ಮಾಡ್ಕೋಬೇಕು. ಯಾಕೆಂದರೆ ಈಗ ನಾವು ಇಪ್ಪತ್ತು ಇಪ್ಪತ್ತಡಿಗೆ ಎರಡಿದ್ದಾವೆ, ಹತ್ತತ್ತಡಿಗೆ ಎರಡಿದ್ದಾವೆ. ಇನ್ನು ಚಿಕ್ಕವು ಅಂದರೆ ಈಗ ಮರಿ ಆಗ್ತವಕ್ಕೆ, ಮರಿಗಳಿಗೆ ಹಾಲು ಬಿಡ್ಸೋಂಥವಕ್ಕೆ, ಈಗ ಟಗರುಗಳಿಗೆ ಇವೆಲ್ಲ ಡಿವೈಡ್ ಮಾಡ್ಕೋಬೇಕು ಅಂತ ಚಿಕ್ಕ ಚಿಕ್ಕದಾಗಿ ಬೋನ್ಗಳು ಮಾಡ್ಕೊಂಡು ನಾನು ಟೋಟಲ್ ಎಂಟು ಬೋನ್ ಮಾಡ್ಕೊಂಡಿದ್ದೀನಿ. ಈಗ ಮರಿ ಆಗ್ತವಕ್ಕೆ ಒಂದು ಬೋನ್ ಇರುತ್ತೆ, ಅವು ಒಂದು ನಾಲ್ಕರಿಂದ ಐದು ದಿವಸ ಒಂದು ಜೊತೆಲಿ ಬಿಟ್ಟಿರ್ಬೇಕು ಮರಿ ತಾಯಿನ.
ಇನ್ನು ಮರಿ ಹಾಲು ಬಿಡಿಸಿದಂಥ ಕುರಿಗಳು ಮರಿಗಳು ಒಂದು ಸಪ್ರೇಟ್ ಬೋನ್ಗೆ ಹಾಕಬೇಕು. ಆದ್ರಿಂದ ನಿಮ್ಗೆ ಎಷ್ಟು ಈಗ ಬ್ರೀಡಿಂಗ್ ಮಾಡ್ತೀನಿ ಅಂತಂದರೆ ಬೋನ್ ಜಾಸ್ತಿನೇ ಬೇಕು ನಿಮಗೆ.
ಹಾಂ
ಮಿನಿಮಮ್ ಒಂದು ಎಂಟರಿಂದ ಹತ್ತು ಬೋನ್ ಮೇಂಟೈನ್ ಮಾಡ್ಕೋಬೇಕು.
ಹಾಂ ಹಾಂ ಈ ಡಾಫರ್ ತಳಿನ ಯಾವಾಗ ತಂದ್ರಿ?
ಸರ್ ಡಾರ್ಫರು ನಾರಿ ಸುವರ್ಣ ಮಾಡ್ತಾ ಇದ್ವಲ್ಲ, ಅದರಿಂದ ನಮ್ಗೆ ಅನುಭವ ಆಗ್ತು.
ಹಾಂ
ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ ಡಾರ್ಫರ್ಗೆ.
ಹಾಂ
ಡಾರ್ಫರ್ ಮಿನಿಮಮ್ ಒಂದು ಮರಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಆಗುತ್ತೆ ಒಂದು ತ್ರೀ ಮಂತ್ಸ್ಗೆ ಮರಿಗಳಿಗೆ.
ಹ್ಞೂ ಹ್ಞೂ
ಈಗ ನಿಮ್ಗೆ ಅನುಭವ ಇತ್ತು ಅಂದರೆ ಮಾಡ್ಬೋದು ಅದು. ಈಗ ಅನುಭವ ಇಲ್ಲ, ನಾನು ಮೂರಿಂದ ನಾಲ್ಕು ಲಕ್ಷ ಆಗ್ತೆ ಅಂತ ಅಂದರೆ ಮಾಡೋಕ್ಕಾಗಲ್ಲ. ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ ಬನ್ನೂರು, ನಾಟಿ, ನಾರಿ ಸುವರ್ಣ ಇಂಥ ಲೋ ಬಜೆಟಿಗೆ ಒಂದು ಮೀಡಿಯಮ್ ಅಮೌಂಟ್ ಇರೋದನ್ನ ಮಾಡ್ಕೊ ಹೋದ್ರೆ ಡಾರ್ಫರ್ಗೆ ಹೋದಾಗ ಮಾರ್ಕೆಟಿಂಗ್ ಮಾಡೋಕ್ಕೆ ನಿಮ್ಗೆ ಕರೆಕ್ಟ್ ಆಗುತ್ತೆ. ಸ್ಟಾರ್ಟಿಂಗೇ ಡಾರ್ಫರ್ ಹಾಕ್ತೀನಿ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ. ಅದು ಮೇನ್ ಮಾರ್ಕೆಟಿಂಗು.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಸಂತೆಗೆ ಹೊಡೆದೆಲ್ಲ ಮಾರೋಕ್ಕಾಗಲ್ಲ. ಈಗ ನಮ್ಮ ಲೋಕಲ್ ಸಂತೆ ಸಂತೆಲಿ ಸೇಲ್ ಮಾಡೋಕ್ಕಾಗಲ್ಲ. ಏನೇ ಇದ್ರು ಮನೆ ಹತ್ರ ಬರಬೇಕು, ಇಂಟ್ರೆಸ್ಟ್ ಇರೋಂಥರ ಬಂದು ಎತ್ಕೊಳ್ಳೋದು ಇವೆಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ನಾವು ಫಸ್ಟು ಯಾವ ಕುರಿ ಮಾಡ್ತೀವಿ, ಫಸ್ಟ್ ಹೆಂಗೆ ಮೇಂಟೈನ್ ಮಾಡ್ತೀವೋ ಇಲ್ವೋ ನೋಡ್ಕೊಂಡು ಯಾವ ಕುರಿಗಾರ ಹಾಕೋಬೋದು.
ಹಾಂ ಹಾಂ
ಡಾರ್ಫರ್ ಆದರೂ ಅಷ್ಟೇ, ಈಗ ನಾವು ನಾರಿ ಸುವರ್ಣ ಮಾಡಿ ಮಾಡಿದ್ದು ನಮ್ಗೆ ಅನುಭವ ಇದೆ, ಈಗ ಮಾಡ್ತೀವಿ ಅಂತ ನಮ್ಗೆ ಅನಿಸ್ತು. ಈಗ ಡಾರ್ಫರ್ ಹಾಕೊಂಡು ಈಗ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕುವಂಥದ್ದು ಅದು ಹಾಕೊಂಡು ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅನುಕೂಲ ನೀಟಾಗಿ ಮಾಡ್ಕೊ ಹೋಗ್ಬೋದು.
ಮೊದಲಿಗೆ ಎಷ್ಟು ಮರಿಗಳಂತಂದ್ರಿ ಡಾರ್ಫರ್ದು?
ಸರ್ ಡಾರ್ಫರ್ ಫಸ್ಟ್ ತಂದಿದೆ ಒಂದು ಮೇಲು, ನಾವು ಒಂದು ಮೇಲ್ ಮಾಡ್ಕೊಂಡು ಆ ಮೇಲಲ್ಲಿ ಬ್ರೀಡಿಂಗ್ ನಮ್ಮ ಲೋಕಲ್ ಕುರಿಗ ಬನ್ನೂರು ಆಗ್ಬೋದು, ನಮ್ಮ ಹಾಸನ ನಾಟಿ ಕುರಿ ಆಗ್ಬೋದು, ರಾಂಬುಲೆಟ್ ಆಗ್ಬೋದು, ಈಗ ಯಾವ ಕುರಿ ಆದರೂ ಈಗ ಡೆಕ್ಕನ್ನು ಎಳಗ ಎಲ್ಲಕ್ಕೂ ಕ್ರಾಸ್ ಮಾಡಿಸ್ಬೋದು ಡಾರ್ಫರು.
ಹಾಂ
ಅದರಲ್ಲಿ ಯಾವ ಮರಿಗೆ ಫೀಮೇಲ್ಸ್ ಬರ್ತೋ ಎಲ್ಲ ಸೇವ್ ಮಾಡ್ಕೊಂಡು ಮೇಲ್ ಬರುವಂಥ ಎಲ್ಲ ಬ್ರೀಡಿಂಗ್ ಕೊಡ್ಬೋದು. ಯಾಕೆಂದರೆ ಒಂದು ಫಾರ್ಟಿ ಪರ್ಸೆಂಟ್ ಡಾರ್ಫರ್ ಜೀನ್ ಬಂದಿರುತ್ತೆ ಅದಕ್ಕೆ.
ಹಾಂ ಹಾಂ
ಅಲ್ಲಿಂದ ಸೇಲ್ ಮಾಡ್ಕೊಂಡು ಈಗ ನಮ್ಮ ನಾಟಿ ಕುರಿ ಮಾಡ್ತಿರೋಂಥವ್ರಿಗೆ ಕೊಟ್ಟರು ಅದೇನಾಗುತ್ತಪ್ಪ ಅಂದರೆ ಅವ್ರಿಗೆ ಯೂಸ್ ಆಗುತ್ತೆ, ನಮಗೆ ಅಮೌಂಟ್ ಆಗ್ತಾ ಇರುತ್ತೆ ಮೇಂಟೆನೆನ್ಸ್ಗೆ, ಅವ್ರಿಗೂ ಉಪಯೋಗ ಆಗುತ್ತೆ. ಈಗ ನಮ್ದು ಯಾವುದೇ ಕುರಿ ಲೋಕಲ್ ಕುರಿ ಕ್ರಾಸ್ ಮಾಡಿಸೋದು ಡಾರ್ಫರ್ ಮರಿ ಬರುತ್ತೆ, ವೇಟ್ ಜಾಸ್ತಿ ಬರುತ್ತೆ.
ಹ್ಞೂ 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 ಡಾರ್ಫರು ಎಷ್ಟು ಹಣ ಕೊಡ್ತಂದ್ರಿ ನೀವು?
ಸರ್ ನಾವು ತಂದಿದ್ದಾಗ ನಮಗೆ ಡೆಲಿವರಿ ಬರೋದು ನಾಲ್ಕು ಲಕ್ಷ ಬಿದ್ದಿತ್ತು ಮರಿ ನಮಗೆ.
ಓಹೋ, ಎಲ್ಲಿಂದ ತಂದ್ರಿ?
ಸರ್ ನಾವು ಮಹಾರಾಷ್ಟ್ರದಿಂದ ತರಿಸಿದ್ದು.
ಮಹಾರಾಷ್ಟ್ರದಿಂದ ತಂದ್ರಿ. ಹಾಂ ಹಾಂ ಏನು ವಿಶೇಷ ಅದ್ರದ್ದು ಡಾರ್ಫರ್ದು?
ಸರ್ ಡಾರ್ಫರ್ ಅಂದರೆ ಈಗ ಒಂದು ವರ್ಷಕ್ಕೆ ನಮ್ಮ ನಾಟಿ ಕುರಿ ಮೂವತ್ತು ಕೆ ಜಿ ಬರ್ತವೆ ಟಾರ್ಗೆಟಲ್ಲಿ.
ಹೌದು.
ಈಗ ಡಾರ್ಫರ್ ಹಂಗೆ ಬರಲ್ಲ, ಒಂದು ಕ್ವಿಂಟಲಿಂದ ಒಂದು ಕ್ವಿಂಟಲ್ ನೂರ ಇಪ್ಪತ್ತು ಕೆ ಜಿ ಗಂಟ ಬರ್ತವೆ ಒಂದು ವರ್ಷಕ್ಕೆ.
ಓಹೋ.
ಅಷ್ಟು ಬರೋದ್ರಿಂದ ನೀವು ಕರೆಕ್ಟಾಗಿ ಅದು ಮೇಂಟೈನ್ ಮಾಡಿದ್ರಿ ಅಂದರೆ ಒಂದು ಎರಡು ಎರಡು ವರ್ಷ ಸಾಕೋರಿ ಅಂದರೆ ಇನ್ನೂರು ಕೆ ಜಿ ರೀಚ್ ಆಗುತ್ತೆ ಡಾರ್ಫರು. ಇನ್ನೂರು ಕೆ ಜಿ ಬಂತು ಅಂದರೆ ನಮಗೆ ಅದೇ ನೀವು ಎಳಗ ಇವೆಲ್ಲ ಹೆಂಗೆ ಸಾಕ್ತೀವಿ ಆ ಟೈಪ್ ಸಾಕೋರು ನಮಗೆ ಅದರಿಂದ ನಾಲ್ಕರಷ್ಟು ದುಡ್ಡು ಆಗುತ್ತೆ. ಯಾಕಂದ್ರೆ ವೆಯ್ಟು ಅಷ್ಟೇ ಬಂದಿರುತ್ತೆ, ಕಮ್ಮಿ ಸಮಯದಲ್ಲಿ ಅತಿ ಹೆಚ್ಚು ಮಟನ್ ಬರುತ್ತೆ.
ಹ್ಞೂ
ಅಂದರೆ ಮಟನಲ್ಲೂ ಟೇಸ್ಟ್ ಚೆನ್ನಾಗಿರೋದ್ರಿಂದ ಡಾರ್ಫರಲ್ಲಿ ಕ್ರೇಜ್ ಚೆನ್ನಾಗಿದೆ. ಈಗ
ಹಾಂ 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 ಡಾರ್ಫರ್ಗೆ ಅದ್ರದ್ದು ರುಚಿ ಚೆನ್ನಾಗಿರುತ್ತಾ ಮಟನ್ದು?
ಫಸ್ಟು ಬನ್ನೂರಿದೆ, ಸೆಕೆಂಡ್ ಇರೋದೇ ಡಾರ್ಫರು.
ಹಾಂ ಹಾಂ
ಯಾಕೆಂದರೆ ಬೋನ್ಲೆಸ್ಸು ಮೇನ್ ಫ್ಯಾಟ್ಲೆಸ್ ಮಟನ್ ಇದು.
ಓಹೋ,
ಒಂದು ಕುರಿ ನೂರು ಇನ್ನೂರು ಕೆ ಜಿ ಮಟನ್ ಬಂತು ಏನು ಮಿನಿಮಮ್ ಒಂದು ಮೂರರಿಂದ ನಾಲ್ಕು ಕೆ ಜಿ ಫ್ಯಾಟ್ ಬರ್ಬೋದು ಅಷ್ಟೇ, ಫ್ಯಾಟ್ಲೆಸ್ ಮಟನ್ ಇದು.
ಅಷ್ಟೇ. ಹಾಂ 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 ಹಾಗಾಗಿ ಅದಕ್ಕೆ ಹೆಚ್ಚು ದುಬಾರಿ ಏನಾ?
ಹಾಂ ಸರ್, ಅದಕ್ಕೆ ದುಬಾರಿ ಇರೋದು. ಆಮೇಲೆ ಮೀಟ್ ಪರ್ಪಸಿಗೆ ಮಾಡಿದ್ರು ಏನಕ್ಕೂ ಇದು ಎಲ್ಲಕ್ಕೂ ಸೇಲಿಂಗ್ ಇದೆ, ಬ್ರೀಡಿಂಗು ಆಗುತ್ತೆ, ಮೀಟ್ ಪರ್ಪಸ್ಗೂ ಆಗುತ್ತೆ. ಫ್ಯಾಟ್ಲೆಸ್ ಮಟನ್ ಇರೋದ್ರಿಂದ ಬೇಡಿಕೆ ಜಾಸ್ತಿ ಇದೆ
ಹಾಂ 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 ಬೇಡಿಕೆ ಇಲ್ಲಿ ಅದನ್ನ ಬಳಕೆಯನ್ನ ಮಾಡ್ತಾರಾ?
ಸರ್. ಅದು ಇನ್ನೂ ಬಳಕೆ ಮಾಡ್ತಿಲ್ಲ, ಯಾಕೆಂದ್ರೆ ಅದು ಅಮೌಂಟ್ ಮರಿಗಳಿರೋದೇ ಮೂರರಿಂದ ನಾಲ್ಕು ಲಕ್ಷ ಅಮೌಂಟ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದು.
ಈಗ ಸ್ಟಾರ್ಟಿಂಗ್ ಅಪ್ಗ್ರೇಡ್ ಆಗ್ತಾ ಇದೆ, ಈಗ ಡೆವಲಪ್ಮೆಂಟ್ ಮಾಡ್ಕೋಬೇಕು.
ಹ್ಞೂ
ಡೆವಲಪ್ಮೆಂಟ್ ಮಾಡ್ಕೊಂಡು ಈಗ ನಮ್ಮಲ್ಲಿ ಕಟಿಂಗ್ ಹೋಗ್ತಾ ಇರೋದು ಯಾವ್ದಪ್ಪ ಎಫ್ ಒನ್ ಜನರೇಷನ್ ಈಗ ಸೇಲ್ ಆಗದಲ್ಲೇ ಉಳ್ಕೊಂಡು ಅಂತವು. ಈಗ ಹುಟ್ಟ ಮರಿಗಳೆಲ್ಲ ಬ್ರೀಡಿಂಗ್ ಹೋಗಲ್ಲ.
ಹಾಂ
ಅದ್ರಲ್ಲಿ ಒಂದು ತರ್ಟಿಯಿಂದ ಫಾರ್ಟಿ ಪರ್ಸೆಂಟು ಲ್ಯಾಪ್ಸ್ ಬರುತ್ತೆ. ಅಂಥವೆಲ್ಲ ಮೀಟ್ ಪರ್ಪಸ್ ಕೊಡ್ತಾ ಇರೋದ್ರಿಂದ ಅವು ಮಟನ್ ಟೇಸ್ಟ್ ಚೆನ್ನಾಗಿದೆ. ನಮಗೆ ಬರ್ತಾರೆ ರಿಸಲ್ಟಲ್ಲಿ ಮಟನ್ ಟೇಸ್ಟ್ ಚೆನ್ನಾಗಿ ಬರ್ತಾ ಇದೆ.
ಈಗ ನೀವು ಕುರಿ ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಶೆಡ್ ಆಗ್ಬೋದು, ಮೇವು ಬೆಳ್ಕೊಳ್ತಕ್ಕಂಥದ್ದು ಆಗ್ಬೋದು, ಮತ್ತೆ ಸೈಲೇಜ್ ಎಲ್ಲ ಮಾಡ್ಕೊಂಡ್ರಲ್ಲ, ಇದಕ್ಕೆಲ್ಲ ಎಷ್ಟು ಬಂಡವಾಳವನ್ನ ಹೂಡಿದ್ರಿ?
ಸರ್, ನಾವು ಸೈಲೇಜ್ಗೆ ಸ್ಟಾರ್ಟಿಂಗ್ ನಾವೇ ಮೇತೆ ಕಡ್ಡಿ ಬೆಳ್ಕೊಂಡು ಸೈಲೇಜ್ ಮಾಡ್ತೇವೆ. ಮೇನ್ ಜೋಳದ ಕಡ್ಡಿ ಮೇತೆ ಕಡ್ಡಿ ಬರುತ್ತಲ್ಲ, ಆ ಮೇತೆ ಕಡ್ಡಿಲಿ ಹಾಲು ತುಂಬಿದ ಕಡ್ಡಿಲೇ ಮಾಡ್ಬೇಕು ನಾವು. ಬೇರೆದ್ರಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಈಗ ಆದ್ರಿಂದ ಜೋಳದ ಕಡ್ಡಿಗೆ ಎಲ್ಲ ನಾವೇ ಬೆಳ್ಕೊಂಡ್ ಮಾಡೋಕ್ಕಾಗಲ್ಲ. ಈಗ ಯಾರು ಬೆಳೆದಿರ್ತ ಅಂತಾರತ್ತ ನಾವು ತಗೊಂಡು ನಾವೇ ಕಟ್ ಮಾಡ್ಕೊಂಡು ತುಂಬ ಮಾ ಸೈಲೇಜ್ ಮಾಡ್ಕೊಳ್ತೀವಿ. ಆ ಸೈಲೇಜ್ ಮಾಡೋದ್ರಿಂದ ಕುರಿಗಳಿಗೆ ಒನ್ ಟೈಮ್ ಫೀಡ್ ಕೊಟ್ಟಂಗಾಗತ್ತೆ, ಕುರಿ ಗ್ರೋತಿಂಗು ಚೆನ್ನಾಗಿರುತ್ತೆ, ಮರಿ ಹಾಕುವಂಥ ಕುರಿಗಳು ಆಲ್ ಡೆವಲಪ್ಮೆಂಟ್ ಚೆನ್ನಾಗಿ ಬರ್ತವೆ.
ಎಷ್ಟು ಬಂಡವಾಳ ಹಾಕಿದ್ರಿ ಇದಕ್ಕೆಲ್ಲ?
ಸರ್, ಈಗ ನಾವು ಸೈಲೇಜ್ ಮಾಡೋದಕ್ಕೆ ಫಸ್ಟು ಸ್ಟಾರ್ಟಿಂಗು ಬ್ಯಾಗಲ್ಲಿ ಮಾಡ್ತಾ ಇದ್ದೋ. ಬ್ಯಾಗ್ ಒಂದೊಂದು ಟನ್ ಹಿಡಿತಿತ್ತು, ಅದು ಜಾಗ ಜಾಸ್ತಿ ಬೇಕಾಗೋದು.
ಹೌದು.
ಆದ್ದರಿಂದ ಈಗ ಮಾಮೂಲಿ ಸಂಪ್ ಮಾಡ್ತಲ್ಲ ಆ ಟೈಪ್ ಬಿಟ್ಟು ಮಾಡಿಸ್ಕೊಂಡು ಒಂದೊಂದು ಬಿಟ್ಟಿಗೆ ಮಿನಿಮಮ್ ಅದು ಹನ್ನೆರಡರಿಂದ ಹದಿನೈದು ಟನ್ ಗಂಟೆ ಒಂದೊಂದು ಲೋಡ್ ಆಗ್ತಾ ಇದ್ದವು ನಮಗೆ. ಆ ಲೋಡಿಂಗ್ ಮಾಡ್ಕೊಂಡು ಈಗ ಕಟಿಂಗ್ ಮಾಡ್ಕೊಂಡು ಸೈಲೇಜ್ ಪ್ಯಾಕ್ ಮಾಡ್ಕೊಂಡ್ರೆ ನಮ್ಗೆ ಯಾವಾಗಲೂ, ಯಾಕೆಂದರೆ ಹಸಿ ಮೇವು ಎಲ್ಲವಾಗಲೂ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಯಾವ ರೇಟಲ್ಲಿ ನಮಗೆ ಸೀಸನ್ ರೇಟ್ ಕಮ್ಮಿ ಇರುತ್ತೆ ಆ ಸೀಸನ್ ನಾವು ಲೋಡ್ ಮಾಡ್ಕೊಂಡ್ರೆ ಒಂದು ಆರು ತಿಂಗಳಿಂದ ಒಂದು ವರ್ಷ ಬೇಕಾದ್ರೆ ಮೇಂಟೆನ್ಸ್ ಸೈಲೇಜ್ ಎರಡು ವರ್ಷ ಇಟ್ಟರು ವೇಸ್ಟ್ ಆಗಲ್ಲ. ಅದರಿಂದ ಸೈಲೇಜ್ ಮಾಡ್ಕೊಳ್ಳೋದ್ರಿಂದ ಕುರಿ ಫಾರ್ಮು, ಆಡಿನ ಫಾರ್ಮು, ಹಸಿನ ಫಾರ್ಮ್ ಎಲ್ಲಕ್ಕೂ ಉಪಯೋಗ ಆಗುತ್ತೆ ಸರ್. ಈಗ ಸೈಲೇಜ್ಗೆ ಅಂದರೆ ನಿಮ್ಮ ರೈಟ್ ಇದ್ದಂಗೆ ಸರ್. ಈಗ ಸೀಸನ್ನು ಕಡ್ಡಿ ಚೆನ್ನಾಗಿ ಬರ್ತಾಯಿದೆ, ಈಗ ರೇಟ್ ಡೌನ್ ಇರುತ್ತೆ. ಈಗ ನಾವು ಟನ್ ಲೆಕ್ಕದಲ್ಲಿ ತಾನು ಮಾಡಿದ್ರೆ ಉಪಯೋಗ ಅದು. ಈಗ ನಾನೀಗ ಒಂದು ಹದಿನೈದು ಟನ್ ಮಾಡೋಕ್ಕೆ ಒಂದು ಮೂವತ್ತೈದು ಸಾವಿರ ರೂಪಾಯಿ ಆಗಿದೆ ನನಗೆ. ಈಗ ನೀವು ತೂಕದ ಲೆಕ್ಕ ತರ್ತೀನಿ, ಸೈಲೇಜ್ ಮಾಡ್ತಾ ಇರ್ತೀನಿ, ಏಳು ರೂಪಾಯಿ ಕೆ ಜಿ ಬೀಳುತ್ತೆ, ಪರ್ ಕೆ ಜಿ ಏಳು ರೂಪಾಯಿ ಬೀಳುತ್ತೆ. ಈಗ ನನಗೆ ಮೂವತ್ತೈದು ಸಾವಿರ ಆಗಿರೋವಂಥದ್ದು ಒಂದು ಲಕ್ಷ ರೂಪಾಯಿ ಟಾರ್ಗೆಟ್ ಆಗುತ್ತೆ ನಿಮ್ಗೆ ಅಲ್ಲಿಗೆ. ನಾವು ಓನಾಗಿ ಮಾಡ್ಕೊಳ್ಳೋದ್ರಿಂದ ಕಮ್ಮಿ ಬೀಳುತ್ತೆ. ನೀವು ತಂದು ಮಾಡ್ತೀನಿ ಅಂದರೆ ಡೈರೆಕ್ಟ್ ಸೈಲೇಜ್ನೇ ತಂದು ಮಾಡ್ತೀನಿ ಅಂದರೆ ಒಂದು ಲಕ್ಷ ಆಗೋದ್ರೆ ಮೂವತ್ತೈದು ಸಾವಿರ. ಈಗ ನಾವು ಮೂವತ್ತೈದು ಸಾವಿರ ಕೊಟ್ಟು ಒಂದು ಗುಂಡಿ ಲೋಡ್ ಮಾಡ್ಕೊಂಡಿದ್ದೀವಿ ಒಂದು ಹದಿನೈದು ಟನ್ಗೆ.
ಶೆಡ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಎಷ್ಟು ದುಡ್ಡು ಖರ್ಚಾಯ್ತು?
ಸರ್, ಸಡ್ಡು ನಾವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಹಾಕಿಲ್ಲ. ನಮ್ಮದು ಈಗ ಒಂದು ಮೂರುವರೆ ಲಕ್ಷ ಆಗಿದೆ ಅಷ್ಟು ಸಡ್ಡು ಮಾಡೋದಕ್ಕೆ.
ಶೆಡ್ ಮಾಡಲಿಕ್ಕೆ ಮೂರುವರೆ ಲಕ್ಷದಲ್ಲಿ ಮಾಡ್ಕೊಂಡಿದ್ರಿ.
ಮೂರುವರೆ ಲಕ್ಷ ಕ್ಲಿಯರೆನ್ಸ್ ಆಗಿದೆ
ಹಾಂ ಹಾಂ. ಇನ್ನು ಮರಿಗಳನ್ನು ತರಲಿಕ್ಕೆ ಎಷ್ಟು ಬಂಡವಾಳ ಹಾಕಿದ್ರಿ ಪ್ರಾರಂಭದಲ್ಲಿ?
ಸರ್. ಮರಿಗಳನ್ನ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಜಾಸ್ತಿನೇ ಹಾಕಿದೆ, ಒಂದು ಹದಿನೈದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ನಾವು ಸ್ಟಾರ್ಟಿಂಗ್ಗೆ.
ಓಹೋ ಹೋ, ಅಷ್ಟೊಂದು ಬೇಕಾಗುತ್ತಾ?
ಸರ್, ನಾವು ದೊಡ್ಡ ಪ್ರಮಾಣ ಮಾಡ್ತೀವಿ ಅಂದ್ರೆ ಬೇಕೇ ಬೇಕು. ಯಾಕೆಂದ್ರೆ ಒಂದು ವೇಟ್ ನಾನು ಡೆವಲಪ್ಮೆಂಟ್ ಮಾಡ್ಕೊಂಡು ಮಾಡ್ತೀನಿ ಅಂದರೆ ಟೈಮು ಜಾಸ್ತಿ ಆಗುತ್ತೆ. ನಾವೀಗ ಅದೇ ಮಾಡ್ತೀವಿ ಅಂತ ಕೃಷಿಗಳಿದ್ಮೇಲೆ ಮಿನಿಮಮ್ ಇಷ್ಟು ಕುರಿ ಸಾಕ್ತೀನಿ ಅಂತ ಟಾರ್ಗೆಟ್ ಅಷ್ಟು ಕುರಿ ಮಾಡಲೇಬೇಕು. ಈಗ ಒಂದು ಸ್ಟಾರ್ಟಿಂಗ್ ಮಾಡಿರ್ತೀವಿ, ಎರಡು ಮೂರು ಕುರಿಯಿಂದಲೇ ಮಾಡ್ಕೊ ಹೋಗ್ತೀವಿ. ಒಂದು ಎರಡು ಮೂರು ತಿಂಗಳು, ಒಂದು ಆರು ತಿಂಗಳು ಕಳೆದ್ಮೇಲೆ ನಾನು ಓಕೆ ಮಾಡ್ತೀನಿ ಅಂತ ಅಂತ ಅನ್ನಿಸ್ದಾಗ ಬಂಡವಾಳ ಹಾಕಿದ್ರೆ ಪ್ರಾಬ್ಲಮ್ ಏನಿಲ್ಲ, ರಿಕ್ವೈರ್ಮೆಂಟ್ ಮಾಡ್ಕೋಬೋದು.
ಈ ಸೈಲೇಜ್ ಮೇವು ಮಾಡ್ಕೊಳ್ಳೋ ಅಂಥದ್ದು ಹೆಂಗೆ, ಅದ್ರ ಒಂಚೂರು ವಿವರವಾಗಿ ಹೇಳಿ.
ಸರ್, ಸೈಲೇಜ್ ಮೇವು ಹಾಲು ತುಂಬಿರೋಂಥ ಮೇತೆ ಕಡ್ಡಿ ತಂದು, ಈಗ ಒಂದು ತೊಂಬತ್ತು ದಿವಸದ ಕಡ್ಡಿ ಬರುತ್ತಲ್ಲ, ಆ ಕಡ್ಡಿ ತಂದು ನೀವು ಕಟ್ ಮಾಡಿ ಚಾಪ್ ಕಟ್ರಲ್ಲಿ ಚಾಪ್ ಮಾಡಬೇಕು. ಅದು ಈಗ ಹಸ್ಕೊಳಗಾರ ಒಂದು ಲೆವೆಲಲ್ಲಿ ಮಾಡ್ಬೋದು, ಕುರಿಗೊಳಗಾರೆ ಒಂದು ಸ್ವಲ್ಪ ಫುಲ್ ಸಣ್ಣ ಮಾಡ್ಕೋಬೇಕು. ಮಾಡ್ಕೊಂಡು ಹಾಲು ತುಂಬಿರೋಂಥ ಕಡ್ಡಿಯ ಲಾಟ್ ಮಾಡ್ಕೊಂಡು ಒಂದು ಗುಂಡಿ ಆಗ್ಬೋದು, ಇಲ್ಲ ಬ್ಯಾಗ್ ಆಗ್ಬೋದು, ಎರಡಕ್ಕೂ ಸ್ಟೋರ್ ಮಾಡ್ಕೊಂಡು ನೀಟಾಗಿ ತುಣಿಬೇಕು. ಮೇನ್ ಏರ್ ಪ್ಯಾಕಿಂಗ್ ಚೆನ್ನಾಗಿ ಮಾಡಬೇಕು. ಅದು ಏರ್ ಪ್ಯಾಕಿಂಗ್ ಗಾಳಿ ಆಡ್ಬಾರ್ದು.
ಗಾಳಿ ಗಾಳಿ ಆಡಬಾರ್ದು.
ಗಾಳಿ ಆಡ್ತು ಅಂದ್ರೆ ಕೆಟ್ಟೋಗುತ್ತೆ, ಅಲ್ಲಿ ಬೂಸ್ಟು ಬಂದ್ಬಿಡುತ್ತೆ. ಗಾಳಿ ಆಡ್ದಂಗೆ ನೀವು ಎಲ್ಲಿ ಪ್ಯಾಕ್ ಮಾಡ್ತೀರಾ ಸೈಲೇಜು ಅಲ್ಲಿ ಚೆನ್ನಾಗಿರುತ್ತೆ. ಸೈಲೇಜ್ ಈಗ ನೀವು ಮಾಡಿದಾಗ ಎಲ್ಲಕ್ಕೂ ಸ್ಪ್ರೇ ಮಾಡೋಕ್ಕಾಗಲ್ಲ. ಈಗ ಒಂದು ಟಾರ್ಗೆಟ್ ಒಂದು ಒಂದೊಂದು ಟನ್, ಈಗ ಒಂದು ಹದಿನೈದು ಟನ್ ಇದೆ, ಹದಿನೈದು ಟನ್ ಗುಂಡಿ ಮಾಡ್ತೀನಿ, ಒಂದೊಂದು ಟನ್ಗೆ ಒಂದೊಂದು ಟನ್ಗೆ ಒಂದು ಹತ್ತು ಹತ್ತು ಲೀಟ್ರ್ ಬೆಲ್ಲ, ಉಪ್ಪು, ಮಜ್ಜಿಗೆ ಎರಡು ಸಮ ಪ್ರಮಾಣ ಮಿಕ್ಸ್ ಮಾಡ್ಕೊಂಡು ನೀರು ಮಾಡ್ಕೊಬಿಟ್ಟು ಚುಮ್ಕಿಸ್ಕೊಂಬರ್ಬೇಕು.
ಒಂದೊಂದು ಟನ್ ಒಂದೊಂದು ಟನ್ ಚುಮ್ಕಿಸ್ಕೊಂಬಂದ್ರೆ ಫುಲ್ ಲೋಡ್ ಆಗೋದಕ್ಕೆ ಮಾಮೂಲಿ ಹತ್ತು ಲೀಟರ್ ಹದಿನೈದು ಲೀಟರ್ ಒಂದೊಂದು ಗೇಜ್ಗೆ ಹಾಕೊಂಬಂದ್ರೆ ನಿಮ್ಗೆ ಕರೆಕ್ಟಾಗಿ ಬರುತ್ತದು. ನಲವತ್ತೈದು ದಿವಸದ ಮೇಲ್ಪಟ್ಟು ಓಪನ್ ಮಾಡಿದ್ರೆ ಸೈಲೇಜು ಕುರಿಗಳಿಗೆ ಹಸ್ಕೊಳಗಾಗಕ್ಕೆ ಚೆನ್ನಾಗಿ ಬಂದಿರುತ್ತೆ.
ನಲವತ್ತೈದು ದಿವಸದ ನಂತರ ಅದನ್ನ ಓಪನ್ ಮಾಡಬೇಕು.
ಇಪ್ಪತ್ತು ದಿವಸದಿಂದಲೇ ಓಪನ್ ಮಾಡ್ತಾರೆ, ನಲವತ್ತೈದು ದಿವಸಕ್ಕೆ ಓಪನ್ ಮಾಡಿದ್ರೆ ಸೈಲೇಜು ಕ್ವಾಲಿಟಿ ಚೆನ್ನಾಗಿ ಬಂದಿರುತ್ತೆ. ಅದ್ರ ಕ್ವಾಲಿಟಿ ಚೆನ್ನಾಗಿ ಬೇಕು ಅಂದ್ರೆ ನಲವತ್ತೈದು ದಿವಸದ ಮೇಲೆ ಓಪನ್ ಮಾಡಬೇಕು, ಒಂದೂವರೆ ತಿಂಗಳು ಕಳೆದ ಮೇಲೆ ಓಪನ್ ಮಾಡಬೇಕು. ಇಪ್ಪತ್ತು ದಿವಸಕ್ಕೆ ಓಪನ್ ಮಾಡಿ ಅಷ್ಟು ಡಿಕಂಫರ್ಟ್ ಆಗಿರಲ್ಲ ಒಳಗಡೆ, ಅದು ಸೈಲೇಜು ಕಂಫರ್ಟ್ ಆಗುತ್ತೆ ಒಳಗಡೆ, ಡಿಕಂಫರ್ಟ್ ಆದಾಗಲೇ ಸೈಲೇಜ್ ಆಗೋದು ಅದು.
ಏನೇನು ಮೇವನ್ನ ಹಾಕ್ತೀರಾ ಪ್ರತಿ ದಿವಸ?
ಸರ್ ನಾವು ಪ್ರತಿದಿನ ಫಸ್ಟು ಸೈಲೇಜ್ ಕೊಡ್ತೀವಿ. ಸೈಲೇಜ್ ಆದಮೇಲೆ super napier, night dry feed ರಾಗಿ ಕಡ್ಡಿ ಕೊಟ್ಬಿಡ್ತೀವಿ.
ಇದು ಸೈಲೇಜ್ ಒಂದೇ ಹೊತ್ತ ಕೊಡೋ ಅಂಥದ್ದು?
ಸರ್ ಕೊಡ್ಬೋದು, ನಮ್ಮಲ್ಲಿ ಹಸಿ ಮೇವು ಇದೆಯಲ್ಲ, ಡೈಲಿ ಒನ್ ಟೈಮ್ ಕೊಟ್ಟರೆ ಸಾಕು. ಡೈಲಿ ಒಂದು ಕುರಿ ಒಂದೂವರೆ ಕೆ ಜಿ ಬೀಳೋ ಸೈಲೇಜ್ ಕೊಡ್ಕೊಂಡು ಸಾಕು, ಅತಿಯಾಗೇನು ಬೇಕಾಗಲ್ಲ. ಒಂದೂವರೆ ಕೆ ಜಿ ಟಾರ್ಗೆಟಲ್ಲಿ ಕೊಟ್ಟರೆ ಸಾಕು ನಾವು.
ಒಂದೂವರೆ ಕೆ ಜಿ ಅಷ್ಟು ಒಂದು ಕುರಿಗೆ ಕೊಟ್ಟರೆ ಸಾಕಾಗುತ್ತೆ.
ಕೊಟ್ಟರೆ ಸಾಕು ಸರ್. ಇನ್ನು ಫೀಡ್ ಮೇಂಟೆನೆನ್ಸ್ ಮಾಡ್ತೀವಿ ಅಂದರೆ ಡೈಲಿ ಒಂದು ಕುರಿಗೆ ಮಿನಿಮಮ್ ಒಂದು ಇನ್ನೂರೈವತ್ತು ಗ್ರಾಮ್ ಫೀಡ್ ಕೊಡಲೇಬೇಕು. ಹ್ಞೂ ನಿಮ್ಮಲ್ಲಿ ಏನು ಸಿಗುತ್ತೆ ಈಗ ಜೋಳ ಸಿಗುತ್ತೆ, ಇಲ್ಲ ಗೋಧುವೆ ಸಿಗುತ್ತೆ, ಕಡಲೆ ಹಿಂಡಿ, ಕಾಯಿಲ್ ಕಂಟೆಂಟ್ ಇರುತ್ತೆ. ಈಗ ಲಿವರ್ ಟಾನಿಕ್, ಮಿನ್ಲರ್ ಮಿಕ್ಚರು, ಯಾಕಂದ್ರೆ ಕುರಿ ಹೊರಗಡೆ ಹೋಗಿ ಮೇಯಲ್ಲ ಇದು, ಯಾಕಂದ್ರೆ ಅದಕ್ಕೆ ಏನು ಸಿಗ್ಬೇಕು ಎಲ್ಲನೂ ಒಳಗಡೆಯಿಂದಲೇ ಅದಕ್ಕೆ ಇದು ಮಾಡ್ಕೊಡ್ಬೇಕು.
ಬೆಳಗ್ಗಿಂದ ಸಂಜೆವರೆಗೂ ಕುರಿ ಸಾಕಾಣಿಕೆನಲ್ಲಿ ಏನೇನು ಕೆಲಸ ಇರುತ್ತೆ?
ಸರ್ ಮೇಯ್ನ್ ಬೆಳಿಗ್ಗೆ ಈಗ ನಾವು ಕೆಳಗಡೆ ಮಾಡಿರೋದ್ರಿಂದ ಬೆಳಿಗ್ಗೆ ಎದ್ದು ಕಸ ಕ್ಲೀನ್ ಮಾಡ್ಬೇಕು ಮೇಯ್ನು. ಕಸ ಕ್ಲೀನ್ ಮಾಡ್ಕೊಂಡು ಅದೆಲ್ಲ ಆದಮೇಲೆ ಕುರಿಗಳು ಮತ್ತೆ ಒಳಗಡೆ ಬಿಟ್ಟು ನೀರಲ್ಲಿ ಚೇಂಜ್ ಮಾಡಿ ನೀರಿಟ್ಟು ಮತ್ತೆ ಮೇವು ಹಾಕಿ ಒಳಗಡೆ ಬಿಟ್ಟು ಒಂದು ಹತ್ತು ಗಂಟೆಗೆ ಒಳಗಡೆ ಬಿಟ್ಟು ಕುರಿಗಳು ಮೇವು ಕೊಡ್ತೀವಿ. ಮೇವು ಕೊಟ್ಟರೆ ಇನ್ನು ಮಧ್ಯಾಹ್ನ ಎರಡು ಗಂಟೆ ಗಂಟೆ ಇನ್ನೇನು ಕೆಲಸ ಇರಲ್ಲ. ಎರಡು ಗಂಟೆ ಹೊತ್ತಿಗೆ ಮತ್ತೆ ಹಸಿ ಮೇವು ಕೊಡಬೇಕು. ಎರಡು ಗಂಟೆಗೆ ಒಂದು ಒನ್ ಅವರ್ ಕೆಲಸ, ಮತ್ತೆ ಒನ್ ಅವರ್ ಕೆಲಸ ಮುಗಿದ್ರೆ ಸಾಯಂಕಾಲ ನಾಲ್ಕು ಗಂಟೆಗೆ ಮೇವು ಕುಯ್ಕೊ ಬರಬೇಕು. ಮತ್ತೆ ನಾಳೆಗೆ ಒಂದು ಮುನ್ನೆಚ್ಚರಿಕೆಯಾಗಿ ಒಂದು ದಿವಸ ಮುಂಚೆಗೆ ಮೇವು ತಂದು ಇಟ್ಕೊಳ್ತೀವಿ. ಇನ್ನು ಸಾಯಂಕಾಲ ಒಂದು ಎಂಟು ಗಂಟೆಗೆ ರಾಗಿ ಕಡ್ಡಿ, ಅದು ಕ್ಲಿಯರ್ ಕ್ಲೋಸಿಂಗ್ ಅಲ್ಲಿ. ಇನ್ನು
ಇನ್ನೇನೋ ಕೆಲಸಗಳಿರೋದಿಲ್ಲ.
ಇನ್ನೇನಿರಲ್ಲ ಸರ್ ಕೆಲಸ ಅಷ್ಟೇ ಅದು.
ಕೊಟ್ಟಿಗೆ ಕ್ಲೀನ್ ಮಾಡೋ ಅಂಥದ್ದು ಅದೆಲ್ಲ?
ಸರ್ ಕೊಟ್ಟಿಗೆ ಬೆಳಗ್ಗೆ ಬೆಳಗ್ಗೆ ಟೈಮ್ ಕ್ಲೀನ್ ಮಾಡ್ತೀವಲ್ಲ, ಒನ್ ಅವರ್ ಕ್ಲೀನಿಂಗ್ ಇರುತ್ತೆ ಬೆಳಗ್ಗೆ.
ಒಂದು ಹೊತ್ತು ಕ್ಲೀನ್ ಮಾಡಿದ್ರೆ ಸಾಕಾಗುತ್ತೆ.
ಹಾಂ ಸರ್ ಸಾಕು, ಯಾಕೆಂದ್ರೆ ಜಾಸ್ತಿ ಗಲೀಜಾಗಲ್ಲ. ಮಳೆಗಾಲದಲ್ಲಿ ಒಂದು ಸ್ವಲ್ಪ ತೇವ ಇರುತ್ತೆ ಅನ್ನೋದು ಬಿಟ್ರೆ ಈ ಟೈಮಲ್ಲಿ ತೇವ ಇರಲ್ಲ, ಫುಲ್ ಡ್ರೈ ಇರುತ್ತೆ, ಕುರಿಗಳಿಗೇನು ಪ್ರಾಬ್ಲಮ್ ಇಲ್ಲ ಒಂದು ಡೈಲಿ ಕ್ಲೀನ್ ಮಾಡ್ಕೊಂಡ್ರೆ.
ಈಗ ಓಕೆ, ಕುಡಿಲಿಕ್ಕೆ ನೀರು ಅದೆಲ್ಲ?
ಸರ್ ನೀರಿನ ವ್ಯವಸ್ಥೆ ಅಲ್ಲಲ್ಲೇ ಬೋನ್ ಹತ್ರ ಮಾಡ್ಕೊಂಡಿದ್ರೆ ಒಳ್ಳೇದು, ನಾವು ಬೋನ್ ಒಳಗಡೆ ಮಾಡ್ಕೊಂಡಿದ್ದೀವಿ. ಈಗ ಆ ಬೋನ್ಗೆ ಈಗ ಖಾಲಿ ಆದಂಗೆ ಖಾಲಿ ಆದಂಗೆ ಆಗಾಗ ಡ್ರಿಂಕಿಂಗ್ ಅದೊಂದು ಮಾತ್ರ ಮೇಂಟೈನ್ ಮಾಡ್ತಾ ಇರಬೇಕು. ಯಾಕಂದ್ರೆ ನೀರು ಆಗಾಗ ಕುಡ್ಕೊಳ್ತಾ ಇರ್ತವೆ, ಖಾಲಿ ಆದ ಖಾಲಿ ಆದ ಬೋನ್ಗೆ ನೀರು ಫಿಲ್ ಮಾಡ್ತಾ ಇರಬೇಕು. ಕುರಿಗಳು ಮೇನ್ ನೀರು ಮೇಂಟೆನೆನ್ಸ್ ಮಾಡಲೇಬೇಕು.
ಈಗ ಬ್ರೀಡಿಂಗ್ ಪರ್ಪಸ್ಗೋಸ್ಕರ ನೀವು ಸಾಕಾಣಿಕೆ ಮಾಡ್ತಾ ಇರೋದ್ರಿಂದ ಅವು ಕಾಲ್ ಕಾಲಕ್ಕೆ ಬೆದಗ್ ಬರಬೇಕು ಮತ್ತೆ ಕಾಲ್ ಕಾಲಕ್ಕೆ ಮರಿ ಹಾಕ್ಬೇಕು ಅಂತ ಅಂತ ಅಂದ್ರೆ ಹೇಗೆ ನೋಡ್ಕೊಳ್ಳೋ ಅಂಥದ್ದು ಹೆಚ್ಚು ಸೂಕ್ತ?
ಎಲ್ಲ ಟೈಮಲ್ಲಿ ಕುರಿ ಬೆದೆ ಬಂದೇ ಬರುತ್ತೆ. ಯಾಕೆ ನಮ್ಮ ಲೋಕಲ್ ವಾತಾವರಣಕ್ಕೆ ಹೊಂದ್ಕೊಂಡಿರುವಂಥ ಕುರಿ ಒಂದೊಂದು ಕುರಿ ಮರಿಯಾಕೆ ಇಪ್ಪತ್ತು ದಿವಸಕ್ಕೆ ಬ್ಯಾಕ್ ಟು ಬ್ಯಾಕ್ ಬಂದೇ ಬರುತ್ತೆ. ಈಗ ನಾರಿ ಸುವರ್ಣ ಇದೆ, ಅದೆಲ್ಲ ಮರಿಯಾಕೆ ಇಪ್ಪತ್ತು ದಿವಸಕ್ಕೆ ಬ್ಯಾಕ್ ಬಂದೇ ಬರುತ್ತೆ. ಯಾವ ಕಾಲ ಅಂತ ಕೇಳಲ್ಲ ಅದು, ಪ್ರತಿ ಕಾಲದಲ್ಲಿ ಈಟಿಗೆ ಬರುತ್ತೆ. ಈಗ ಆದ್ರಿಂದ ಮಿನಿಮಮ್ ಎರಡು ತಿಂಗಳೊಳಗೆ ಎಂತ ಕುರಿ ಆದರೂ ಫಾರ್ಮಿಂಗಲ್ಲಿ ಕ್ರಾಸ್ ಆಗಲೇಬೇಕು. ಯಾಕಂದ್ರೆ ಎಲ್ಲ ಥರ ಮೇಂಟೆನೆನ್ಸ್ ಒಳಗಡೆ ಮಾಡ್ತಾ ಇರ್ತಾರಲ್ಲ. ಈಗ ವ್ಯಾಕ್ಸಿನ್ ಪ್ರತಿಯೊಂದು ವ್ಯಾಕ್ಸಿನ್ ಮಾಡಿಸ್ಕೊಂಡಿರ್ಬೇಕು ನೀವು. ಈಗ ಎಲ್ಲ ಥರ ಫೀಡ್ ಮೇಂಟೆನೆನ್ಸ್ ಒಂದೇ ಥರ ಮೇವು ಮೇಂಟೈನ್ ಮಾಡ್ತಾ ಇದ್ರೆ, ಒಂದೇ ಥರ ಫೀಡ್ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಅದ್ರ ಟೈಮಿಗೆ ಕರೆಕ್ಟಾಗಿ ಈಟಿ ಬರುತ್ತೆ. ಯಾಕೆಂದ್ರೆ ಕುರಿಗಳು ಕೆಲವು ಬರ್ದೋದು ಈಗ ಎರ್ಲು ಬೇಸುತ್ತೆ ಅಂತಾರಲ್ಲ, ಎರ್ಲು ಕಾಲದಲ್ಲಿ ಚೆನ್ನಾಗಿ ಈಟಿ ಬರ್ತವೆ ಅಂತಾರೆ. ಈಗ ನಮ್ಮಲ್ಲಿರುವಂಥ ಆ ಥರ ಬರಲ್ಲ ಟೈಮಿಂಗ್ಸ್. ಈಗ ಒಂದು ಬ್ಯಾಚಲ್ಲಿ ಒಂದು ಇಪ್ಪತ್ತು ಕುರಿ, ಒಂದು ಬ್ಯಾಚಿಗೆ ಒಂದು ಹದಿನೈದು ತೊಳಗೆ ಒಂದು ಇಪ್ಪತ್ತು ಕುರಿ ಮರಿ ಆಗ್ತವೆ. ಆ ಇಪ್ಪತ್ತು ಕುರಿ ಒತ್ತಿಗೆ ಬ್ಯಾಚ್ಗೆ ಹಾಕಿದ್ರೆ ಮತ್ತೆ ಒಂದೇ ಬ್ಯಾಚಿಗೆ ಬರ್ತವೆ ನಮಗೆ. ಒಂದು ತಿಂಗಳು ಹಾಕಿ ಒಂದು ಹದಿನೈದು ಇಪ್ಪತ್ತು ಮತ್ತೆ ಕ್ರಾಸಿಂಗ್ ತಾಳುತ್ತೆ. ಬೆದೆಗೆ ಬರಬೇಕು ಅಂದ್ರೆ ಇದೇ ಟೈಮ್ ಅಂತಿಲ್ಲ, ಎಲ್ಲ ಟೈಮಲ್ಲೂ ಕ್ರಾಸ್ ಆಗ್ತವೆ.
ಹುಟ್ಟಿದಂತ ಮರಿಗಳನ್ನ ಹೇಗೆ ನಾವು ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋ ಅಂಥದ್ದು?
ಸರ್, ಚೆನ್ನಾಗಿ ನೋಡ್ಕೊಳ್ಳೋದು ಅಂತಂದರೆ ಮರಿ ಆಗ್ತಿದ್ದಾಗ ಅಲ್ಲಿ ಇದ್ದು ನಾವು ನೋಡ್ಕೊಂಡು, ಈಗ ಹೊಕ್ಲ ಬರುತ್ತಲ್ಲ, ಹೊಕ್ಲ ಒಂದು ಕ್ಲೀನ್ ಮಾಡ್ಕೊಂಡು ಹೊಕ್ಲಕ್ಕೆ ಒಂದು ಟಿಂಚರ್ ಹಾಕಬೇಕು. ಯಾಕೆಂದರೆ ಅದು ಒಳಗಡೆ ಓಪನ್ ಇರುತ್ತೆ, ಅದಕ್ಕೇನು ಹೋಗಿ ಈಗ ಗಾಯ ಆಗಿ ಇನ್ಫೆಕ್ಷನ್ ಆಗಬಾರ್ದು ಅಂದರೆ ಒಕ್ಲಕ್ಕೆ ಒಂಚೂರು ಟಿಂಚರ್ ಹಾಕಿ ಸೈಡಿಗೆ ಬಿಟ್ಟು ಎರಡರಿಂದ ಮೂರು ದಿವಸ ಕುರಿ ಮರಿಗಳು ಅಬ್ಸರ್ವ್ ಮಾಡ್ಬೇಕು ನಾವು. ಏನಕ್ಕೆ ಹಾಲು ಕುಡಿತಿದ್ದ ಗಿಣ್ಣಲ್ಲಿ ಕುಡಿದಾಗ ಎರಡು ದಿವಸ ಹಾಲು ಕರೆಕ್ಟಾಗಿ ಕುಡಿಯಲ್ಲ, ಕುಡಿತಿದೆ ಇಲ್ವೋ ಅಂತ ಅಬ್ಸರ್ವ್ ಮಾಡ್ಕೊಂಡು ಮರಿಗಳಿಗೆ ಹಾಲು ಕುಡಿಸ್ಕೊಂಡು ಒಂದು ನಾಲ್ಕರಿಂದ ಐದು ದಿವಸ ಕರೆಕ್ಟಾಗಿ ನೋಡ್ಕೊಂಡ್ರೆ ಇನ್ನೇನು ಮೇಂಟೆನೆನ್ಸ್ ಬೇಕಲ್ಲ, ಅದ್ರ ಪಾಡ್ಗದು ಹಾಲು ಕುಡ್ಕೊಂಡಿರುತ್ತೆ.
ಒಂದ್ ವೇಳೆ ಹಾಲು ಕುಡಿಲಿಲ್ಲ ಅಂತ ಅಂದ್ರೆ?
ಸರ್, ಕುರಿಲ್ಲ ಆಟೋಮೆಟಿಕ್ ಅದು ಜ್ವರ ಇರ್ಬೋದು, ಇಲ್ಲ ಹೊಟ್ಟೆಯೊಳಗೆ ಡೈಜೆಷನ್ ಆಗಿಲ್ಲದೆ ಇರ್ಬೋದು, ಈಗ ಗಿಣ್ಣಲ್ಲಿ ಬೇಗ ಇದಾಗಲ್ಲ ಅಂಥವು ನೋಡ್ಕೊಂಡು ನಿಮ್ಮಲ್ಲಿ ಏನಿದೆ ಅದು ಇದು ಮಾಡ್ಕೊಂಡು ಮೇಂಟೈನ್ ಮಾಡ್ಕೋಬೇಕು ಅದು.
ಲಸಿಕೆನ ಆಗಾಗ ಹಾಕಿಸ್ಬೇಕು ಅಂತ ಹೇಳಿ ಹೇಳಿದ್ರಿ, ಎಷ್ಟು ತರದ ಲಸಿಕೆಗಳು ಬರುತ್ತೆ, ಇದರಿಂದ ಏನ್ ಅನುಕೂಲ ಆಗುತ್ತೆ?
ಸರ್, ಈಗ ಕುರಿಗಳ ಫಾರ್ಮ್, ಆಡಿನ ಫಾರ್ಮ್ಗಳಲ್ಲಿ ವರ್ಷಕ್ಕೆ ಎರಡು ಟೈಮು ವ್ಯಾಕ್ಸಿನ್ ಮಾಡಿಸ್ಬೇಕು ಅಂತ ಕಡಖಂಡಿತವಾಗಿದೆ. ಈಗ ಸ್ಟಾರ್ಟಿಂಗು ಪಿ ಪಿ ಆರ್ ಬರುತ್ತೆ, ಇ ಟಿ ಬರುತ್ತೆ, ಎಚ್ ಎಸ್ ಬರುತ್ತೆ. ವರ್ಷಕ್ಕೆ ಆರು ತಿಂಗಳ ಬ್ಯಾಚಲ್ಲಿ ನೀವು ಆ ಬ್ಯಾಚ್ ಇದ್ರ ಕ್ಲಿಯರ್ ಮಾಡ್ಕೋಬೇಕು. ಆಮೇಲೆ ಮೇಯ್ನ್ ನೀವು ಮಾಡಿಸ್ಬೇಕಾಗಿರೋದು ನಿಮ್ಮ ಲೋಕಲಲ್ಲಿ ಯಾವ ಕಾಯಿಲೆ ಇದೆ, ಕೆಲವು ಎಫ್ ಎಮ್ ಡಿ ಇರುತ್ತೆ, ಬ್ಲೂಟನ್ ಇರುತ್ತೆ, ಯಾವ್ಯಾವ ಕಾಯಿಲೆ ಇದೆ ನಿಮ್ಮ ಲೋಕಲಲ್ಲಿ ಡಾಕ್ಟರ್ಗಳು ಕೇಳಿದ್ರೆ ಹೇಳ್ತಾರೆ ನಮ್ಮ ಲೋಕಲ್ ಇದು ಕಾಯಿಲೆ ಜಾಸ್ತಿ ಇದಾಗ್ತಾ ಇದೆ ಅಂದರೆ ಆ ವ್ಯಾಕ್ಸಿನ್ ಕಡಖಂಡಿತವಾಗಿ ಮಾಡಿಸ್ಕೊಳ್ಳೇಬೇಕು. ಯಾಕೆಂದ್ರೆ ಒಂದು ಫಾರ್ಮಿಂಗಲ್ಲಿ ಒಂದು ಕುರಿ ಬಂದರೆ ಬಂದಿದ್ದ ಕುರಿಗೆಲ್ಲ ಬರುತ್ತೆ. ಈಗ ನೀವು ಹೊಸ ಕುರಿ ತಂದ್ರೆ ಡೈರೆಕ್ಟ್ ಒಳಗಡೆ ಹಾಕಬಾರ್ದು ಯಾವತ್ತು, ಅದು ಸಪ್ರೇಟ್ ಇಟ್ಟು ಅದು ಕ್ವಾರಂಟೈನ್ ಟೈಪ್ ಮಾಡ್ಕೊಂಡು ಒಂದು ಹದಿನೈದು ದಿವಸ ಮೇಂಟೈನ್ ಮಾಡ್ಬೇಕು.
ಹಾ ಹಾ ಹಾ
ಅದಕ್ಕೆ ಏನು ಕಾಯಿಲೆ ಬರ್ನಿಲ್ಲ, ಜ್ವರ ಬರ್ನಿಲ್ಲ, ನೆಗಡಿ ಆಗ್ನಿಲ್ಲ ಅಂದರೆ ನಿಮ್ಮ ಫಾರ್ಮಿಂಗ್ ಹಾಕಬಹುದು.
ಹ್ಮ್
ಯಾಕೆಂದ್ರೆ ಅವರಲ್ಲಿ ಏನು ಕಾಯಿಲೆ ಇದೆ ನಿಮಗೆ ಗೊತ್ತಿರಲ್ಲ, ಯಾಕೆ ನಿಮ್ಮ ಮೇಂಟೆನೆನ್ಸ್ ಬೇರೆ ಇರುತ್ತೆ, ಅವ್ರ ಮೇಂಟೆನೆನ್ಸ್ ಬೇರೆ ಇರುತ್ತೆ.
ಹೌದು. ಹ್ಮ್
ಕೆಲವ್ರು ವ್ಯಾಕ್ಸಿನ್ ಮಾಡ್ಸಿರ್ತಾರೆ, ಕೆಲವ್ರು ವ್ಯಾಕ್ಸಿನ್ ಮಾಡ್ಸಿರಲ್ಲ.
ಹಾ
ಆದ್ರಿಂದ ಮೇಯ್ನ್ ಕುರಿಗಳು ಮೇಂಟೆನೆನ್ಸ್ ಮಾಡೋದು ಹಿಂಗೆ. ಈಗ ನಮ್ಮ ಕುರಿಗಳ ಜೊತೆ ಬೇರೆ ಕುರಿ ಬಿಡಬಾರ್ದು, ಬಿಟ್ಟರೆ ಅದೇ ಪ್ರಾಬ್ಲಮ್.
ಹ್ಮ್
ಈಗ ಒಂದು ಕುರಿ ಬಂದು ಸಹ ಕುರಿ ಎಲ್ಲ ಅದೇ ಮೇನ್ ಟಾರ್ಗೆಟು, ಎಲ್ಲ ಕುರಿಗೂ ಹರಡುತ್ತೆ ಕಾಯಿಲೆ.
ಹಾ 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 ಈ ತಂದಂತ ಹೊಸ ಕುರಿಗಳನ್ನ ಕ್ವಾರಂಟೈನ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನೀವು?
ಹಾಂ ಸರ್, ಇದೆ ನಮ್ಮದು ಸಡ್ಡು, ಹಳೆ ಸಡ್ಡು ಇದೆಯಲ್ಲ, ಅಲ್ಲಿ ಕ್ವಾರಂಟೈನ್ ಮಾಡಿ ನಾವು ಒಂದು ಹದಿನೈದು ದಿವಸ ಸಪ್ರೇಟ್ ಮಾಡಿ ನಮ್ಮಲ್ಲಿ ವ್ಯಾಕ್ಸಿನ್ ಅವ್ರು ಕೇಳಿರ್ತೀವಿ, ಆಗಿದ್ರೆ ಆಗಿಲ್ಲ ಅಂತ ನಾವು ವ್ಯಾಕ್ಸಿನ್ ಕ್ಲಿಯರ್ ಮಾಡ್ಕೊಂಡಾಗ ಸಡ್ಡು ಒಳಗಡೆ ಬಿಡೋದು ನಾವು.
ಹಾ ಹಾ ವ್ಯಾಕ್ಸಿನ್ ಆದ್ಮೇಲೂ ಕೂಡ ಏನಾದರೂ ಬೇರೆ ಕಾಯಿಲೆಗಳು ಬರೋ ಅಂತ ಸಾಧ್ಯತೆ ಇರುತ್ತಾ?
ಸರ್, ಸಾಧ್ಯತೆ ಇರುತ್ತೆ, ಇರಲ್ಲ ಅಂತೇನಿಲ್ಲ.
ಹಾ
ಹದಿನೈದು ದಿವಸದೊಳಗೆ ಸಿಂಪ್ಟಮ್ಸ್ ಕಾಣಿಸ್ಕೊಂಡ್ರೆ ಪರವಾಗಿಲ್ಲ, ಕಾಣಿಸ್ಕೊಳ್ಳಿಲ್ಲ ಆಲ್ಮೋಸ್ಟ್ ಏನು ಇರಲ್ಲ.
ಹಾ
ಅದು ಹದಿನೈದು ದಿವಸದಲ್ಲಿ ಗೊತ್ತಾಗತ್ತೆ ನಮಗೆ, ಯಾಕೆಂದ್ರೆ ಅದು ನೆಗಡಿ ಆಗ್ಬೋದು, ಅದು ಮೇವು ತಿನ್ನೋದ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಅಬ್ಸರ್ವೇಷನ್ ಇದ್ರೆ ಗೊತ್ತಾಗೋಗ್ಬಿಡುತ್ತೆ ಅದಕ್ಕೆ ಏನು ಕಾಯಿಲೆ ಇದೆ.
ಹ್ಮ್ ಹಾ
ಅಕಸ್ಮಾತ್ ಅದು ಮೇವು ಕರೆಕ್ಟಾಗಿ ತಿಂತ ಇಲ್ಲ, ಏನು ಮಾಡ್ತಾ ಇದೆ ಅಂತ ತಿಳ್ಕೊಂಡು ನೋಡ್ಕೊಂಡ್ ಮಾಡ್ಬೋದು.
ಹಾ ಒಂದ್ ವೇಳೆ ಏನಾದ್ರೂ ಕಾಯಿಲೆಗಳು ಬಂತು ಅಂತ ಹೇಳಿದ್ರೆ, ಈಗ ಸಾಕಾಣಿಕೆ ಮಾಡ್ತಾ ಇರೋ ಅಂತ ಕುರಿನಲ್ಲೂ ಏನಾದ್ರು ಕಾಯಿಲೆ ಬಂತು ಅಂತ ಹೇಳಿದ್ರೆ ಹೇಗೆ ಸಮಸ್ಯೆ ಬಗೆಹರಿಸ್ತೀರಿ?
ಸರ್, ಆಲ್ಮೋಸ್ಟು ಅಂತ ದೊಡ್ಡ ದೊಡ್ಡ ಕಾಯಿಲೆಗಳು ಕುರಿಗಳಿಗೆ ನೀನು ವ್ಯಾಕ್ಸಿನ್ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಬರಲ್ಲ. ಈಗ ಬಂದರೆ ನೆಗಡಿ ಆಗ್ಬೋದು, ಕೆಮ್ಮಾಗ್ಬೋದು, ಜ್ವರ, ಈಗ ನಮ್ಗೇನು ಬರುತ್ತೆ ಸೇಮ್ ಕಾಯಿಲೆ ಬರುತ್ತೆ. ಅಂಥವೇನು ಇನ್ಫೆಕ್ಷನ್ ಜಾಸ್ತಿ ಹರಡಲ್ಲ ಅದು. ಅದು ನಮಗೆ ಗೊತ್ತಾಗ್ತಂಗೆ ಸಪ್ರೇಟ್ ಮಾಡ್ಕೊಂಡು ಅದಕ್ಕೇನು ಇಂಜೆಕ್ಷನ್ ವ್ಯಾಕ್ಸಿನ್ ಏನು ಮಾಡಬೇಕು, ಏನು ಟಾನಿಕ್ ಹಾಕ್ಬೇಕು ಎಲ್ಲ ನೋಡ್ಕೊಂಡು ಕ್ಲೀನಾಗಿ ಒಂದು ಮೂರು ದಿವಸ ಮೇಂಟೈನ್ ಮಾಡೋ ಸರ್, ಕ್ಲಿಯರ್ ಆಗ್ಬಿಡುತ್ತೆ ಅದು.
ಮೂರು ದಿವಸದಲ್ಲಿ ಒಟ್ಟಿಗೆ ಚೆನ್ನಾಗಿ ನೋಡ್ಕೋಬೇಕು.
ಹಾಂ ಸರ್.
ಅದಕ್ಕೆ ಅಂತ ಏನಾದ್ರು ಡಾಕ್ಟ್ರು ಯಾರನ್ನಾರು ತಾವು ಸಂಪರ್ಕ ಮಾಡ್ತೀರಾ ಹೇಗೆ?
ಸರ್ ಮಾಡ್ತೀವಿ ಸರ್. ಡಾಕ್ಟ್ರು ಸ್ಟಾರ್ಟಿಂಗ್ ಈಗ ಇದ್ರು ರಘುನಾಥ್ ಸರ್ ಅಂತ ಅಂದ್ಬಿಟ್ಟಿದ್ರು ಕೋಲಾರದವರು. ಅವರು ನಮ್ಮಲ್ಲಿ ಫಾರ್ಮಿಂಗ್ ಎಲ್ಲ ಅವರೇ ಆಲ್ಮೋಸ್ಟ್ ವ್ಯಾಕ್ಸಿನ್ ಎಲ್ಲ ಮೇಂಟೆನೆನ್ಸ್ ಮಾಡ್ತಿದ್ರು. ಅವರು ಈಗ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಈಗ ಅವ್ರ ಗೈಡೆನ್ಸಲ್ಲಿ ಆಲ್ಮೋಸ್ಟ್ ನಾವು ಮಾಡ್ತಾ ಇರೋದು. ಈಗ ಏನೇ ಇದ್ರು ಅವ್ರಿಗೆ ಹೇಳಿದ್ರೆ ಈ ಥರ ಆಗಿದೆ ಸರ್ ಅಂತ ಅಂದ್ರೆ ಅವರು ನಮಗೆ ಗೈಡ್ಲೈನ್ಸ್ ಮಾಡ್ತಾರೆ, ಈ ಥರ ತಂದು ಮಾಡಿ ಈ ಥರ ಮಾಡ್ಕೊಳ್ಳಿ ಅಂತಾರೆ. ಆ ವ್ಯಾಕ್ಸಿನ್ ಇಂಜೆಕ್ಷನ್ ಎರಡು ನಾವೇ ಮಾಡ್ಕೊಳ್ತಾ ಇದೀವಿ ಈಗ.
ಆ ಥರದ್ದನ್ನ ನೀವೇ ಮಾಡ್ಕೊಂಡು ಒಟ್ಟಿಗೆ ಒಬ್ರು ಡಾಕ್ಟರ್ ಸಂಪರ್ಕದಲ್ಲಿರೋ ಅಂಥದ್ದು ಹೆಚ್ಚು ಸೂಕ್ತ ಅಂತೀರಿ.
ಸರ್ ಗೈಡೆನ್ಸಲ್ಲಿ ಇರಲೇಬೇಕು ಸರ್. ನಮ್ಗೆ ಎಷ್ಟೇ ಅನುಭವ ಆಗಿದ್ರು ಗೊತ್ತಾಗಲ್ಲ. ಯಾಕಂದ್ರೆ ಕೆಲವು ಕುರಿ ಸಿಂಪ್ಟಮ್ಸ್ ನಮಗೆ ಗೊತ್ತಾಗಲ್ಲ. ಈಗ ಜ್ವರ ಇರುತ್ತೆ, ಜ್ವರ ಒಂದೇ ಕಾರಣಕ್ಕೆ ಬರಲ್ಲ, ಕೆಲವು ಕಾಯಿಲೆಗಳಿಗೂ ಜ್ವರ ಬರುತ್ತೆ. ಈಗ ಪಿ ಪಿ ಆರ್ ಸಿಂಪ್ಟಮ್ಸ್ ಬರೋ ಜ್ವರ ಬರುತ್ತೆ, ನಾವು ನಾರ್ಮಲ್ ಜ್ವರ ಅಂತ ಅದಕ್ಕೆ ಕೇರ್ಲೆಸ್ ಮಾಡಂಗಿಲ್ಲ, ಅದು ಅಂಟು ಕಾಯಿಲೆ ಅಂತ ಟೈಪ್ ಬರುತ್ತೆ. ಈಗ ಈಗ ಡಾಕ್ಟರ್ಗಳಿಗೆ ತೋರಿಸಿದ್ರೆ ಈ ಸಿಂಪ್ಟಮ್ಸ್ ಈಗ ನಮಗೆ ಗೊತ್ತಾಗಲ್ಲ. ಈಗ ಪಿ ಪಿ ಆರ್ ಟೈಪ್ ಬಂದ್ರೆ ನಮಗೆ ಏನು ಗೊತ್ತಾಗ್ತಾ ಇರಲ್ಲ, ಬಾಯೆಲ್ಲ ಬೆವರ್ತಾ ಇರುತ್ತೆ, ಜೆಲ್ ಬರ್ತಾ ಇರುತ್ತೆ. ಈಗ ಡಾಕ್ಟರ್ಗಳು ತೋರಿಸಿದ್ರೆ ನಾವೇನು ಅನ್ಕೊಳ್ತೀವಿ, ಈಟಿಗೆ ಬರ್ತಾ ಇದೆ ಅಂತ ತಿಳ್ಕೊಳ್ತೀವಿ. ಅದು ಮೇನ್ ಕೇರ್ಲೆಸ್ ಮಾಡ್ಕೊಂಡು ನಾವು ಬಿಟ್ಕಂದ್ರೆ ಇಡೀ ಫಾರ್ಮೇ ಕ್ಲೋಸ್ ಆಗುತ್ತೆ ಅದು.
ಓಹೋ. ಈ ಕುರಿ ಸಾಕಾಣಿಕೆ ತುಂಬಾ ಲಾಭದಾಯಕವಾದಂತಹ ಒಂದು ಉದ್ಯಮ ಮತ್ತೆ ಹೆಚ್ಚು ಬೇಡಿಕೆ ಇದೆ ಅನ್ನೋ ಕಾರಣಕ್ಕೆ ಹೆಚ್ಚೆಚ್ಚು ಜನ ಅದನ್ನ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಇವತ್ತಿಗೂ ಕೂಡ ಪ್ರಾರಂಭವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲೂ ಸಾಕಷ್ಟು ಮೋಸ ಇದೆ ಅನ್ನುವಂಥದ್ದು, ಯಾವುದೋ ತಳಿ ಅಂತ ಹೇಳಿ ಇನ್ಯಾವುದೋ ತಳಿಯನ್ನ ಕೊಡೋ ಅಂಥದ್ದು, ಮತ್ತೆ ಬೇರೆ ಬೇರೆ ತರಹದ ಮೋಸಕ್ಕೂ ಕೂಡ ಕಾರಣ ಆಗುತ್ತೆ. ಇದನ್ನೆಲ್ಲ ಹೇಗೆ ಬಗೆಹರಿಸ್ಕೊಳ್ಳೋ ಅಂಥದ್ದು, ಎಷ್ಟರ ಮಟ್ಟಿಗೆ ತಿಳ್ಕೊಂಡು ನಾವು ಪ್ರಾರಂಭ ಮಾಡೋ ಅಂಥದ್ದು ಉತ್ತಮ. ನಿಮ್ಮ ಅನುಭವ ಹೇಗೆ ಆಯ್ತು ಅದ್ರ ಬಗ್ಗೆ ಹೇಳಿ.
ಸರ್ ಇದು ಕರೆಕ್ಟಾಗಿ ಕೇಳಿದ್ರೆ ನಮಗೂ ಸ್ಟಾರ್ಟಿಂಗ್ ಆಯ್ತಿದ್ದು. ಈಗ ನಾರಿ ಸುವರ್ಣ ಅಂತ ಹೋದಾಗ ನೀವು ನಾರಿ ಸುವರ್ಣದಲ್ಲಿ ಗೊತ್ತಾಗಲ್ಲ, ಯಾಕೆಂದ್ರೆ ಲೋಕಲ್ ಈಗ ಅಮೀನ್ಗಾಡು ಇವು ಡೆಕ್ಕನ್ನೆಲ್ಲ ಬರ್ತಾವಲ್ಲ, ಸೇಮ್ ನಾರಿ ಸುವರ್ಣ ಅದೇ ಥರ ಇರುತ್ತೆ. ಆ ಕುರಿ ಐಡೆಂಟಿಫೈ ಮಾಡೋಕೆ ಆಲ್ಮೋಸ್ಟ್ ಆಗಲ್ಲ. ನೀವೇನು ಮಾಡ್ಬೇಕಪ್ಪ ಅಂದ್ರಾಗ ರಿಪೋರ್ಟ್ ಇರುತ್ತೆ ಅವಕ್ಕೆಲ್ಲ, ಆ ರಿಪೋರ್ಟ್ ಕೇಳ್ಕಂತಂದ್ರೆ ಒಳ್ಳೇದು. ರಿಪೋರ್ಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಕುರಿ ಗ್ಯಾರಂಟಿ ಇರಬೇಕು. ಈಗ ಅವ್ರು ಹೇಳಿದ್ರು ಇವರು ದಳ್ಳಾಳಿಗಳ ಕಡೆಯಿಂದ ಹೋದ್ರೆ ಯಾವುದೇ ಕಾರಣಕ್ಕೆ ಎಲ್ಲ ಮೋಸನೇ ಆಗೋದು ನಿಮಗೆ. ಈಗ ನೀವು ಡೈರೆಕ್ಟಾಗಿ ಫಾರ್ಮ್ಗೆ ವಿಸಿಟ್ ಮಾಡಿ, ಈಗ ಯಾವ ಕುರಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅವ್ರಂತ, ಈಗ ಫಾರ್ಮಿಂಗ್ ಮೇಂಟೈನ್ ಮಾಡ್ತಾ ಇರೋಂಥ ಆಲ್ಮೋಸ್ಟ್ ಮೋಸ ಆಗಲ್ಲ ನಿಮಗೆ. ಏನಕ್ಕೆ ಅಂದ್ರೆ ಅವ್ರು ಗ್ಯಾರಂಟಿಯಿಂದಲೇ ಕೊಡ್ಬೇಕು ನಿಮಗೆ. ಈಗ ಅಂತ ಕುರಿಗಳು ತಂದು ನೀವು ಮಾಡ್ಕೊಂಡ್ರೆ ನಿಮಗೆ ಮೋಸ ಆಗಿರಲ್ಲ, ಎರಡು ಸಾವಿರ ಜಾಸ್ತಿ ಆಗ್ಬೋದು ಅದರಲ್ಲಿ. ಯಾಕೆಂದ್ರೆ ಕ್ವಾಲಿಟಿ ಇದೆ ಅಂತ ಅಂದ್ರೆ ರೈಟ್ ಅಲ್ಲಿಗೆ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಈಗ ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರೈಟ್ ಈಗ ಒಂದು ಕಮ್ಮಿ ಒಂದು ಐದು ಸಾವಿರ ಕಮ್ಮಿ ಕೊಡ್ತಾರೆ ಅಂದ್ರೆ ಅಲ್ಲಿ ಹೋಗಿ ಎತ್ಕೊಂಡ್ಬಿಡ್ತಾರೆ. ಅಲ್ಲಿ ಒಂದು ಕುರಿ ಎರಡು ಕುರಿ ಮೋಸ ಆಗಿರುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ, ಮಾಡ್ತಾ ಮಾಡ್ತಿದ್ದಾಗ ಗೊತ್ತಾಗುತ್ತೆ. ಮೇನ್ ಏನಪ್ಪ ಅಂದ್ರೆ ದುಡ್ಡಿಗೆ ಬ್ರೀಡಿಂಗ್ ಹೋದಾಗ ದುಡ್ಡಿನ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬಾರ್ದು. ಒಂದ್ ಸಾವಿರ ಎರಡು ಸಾವಿರ ಉಳ್ಸಕ್ ಹೋದ್ರೆ ಅಲ್ಲಿ ಮೋಸನೇ ಆಗೋದು ಅವ್ರಿಗೆ. ಯಾಕೆಂದ್ರೆ ಬ್ರೀಡಿಂಗ್ ಅಲ್ಲಿ ಕ್ವಾಲಿಟಿ ಇರುವಂತ ಕುರಿಗಳು ಯಾವುದೇ ಕುರಿ ಯಾವುದೇ ಹಾಡಾದ್ರೂ ಯಾರು ಕಾಂಪ್ರೂವ್ ಆಗಿ ಕೊಡಲ್ಲ. ಯಾಕೆಂದ್ರೆ ಅದ್ರ ಒಂದು ಟಾರ್ಗೆಟ್ ರೇಟ್ ಇರುತ್ತೆ, ಆ ಟಾರ್ಗೆಟ್ ರೇಟೇ ರೀಚ್ ಮಾಡ್ತಾರೆ. ನಿಮ್ಗೆ ತೀರಾ ಕಮ್ಮಿಲಿ ಕೊಡ್ತಾ ಇದ್ರೆ ನೀವು ಅರ್ಥ ಮಾಡ್ಕೋಬೇಕು, ಅಲ್ಲಿ ಅಲ್ಲಿ ಕ್ವಾಲಿಟಿ ಫೇಲ್ ಇದೆ, ಇಲ್ಲ ಅಲ್ಲಿ ಅವ್ರಿಗೆ ಯಾರು ಮೋಸ ಮಾಡಿದ್ರೆ ಅವ್ರು ನಿಮಗೆ ಮೋಸ ಮಾಡಕ್ ನೋಡ್ತಾ ಇದ್ದಾರೆ ಅಷ್ಟೇ ತಿಳ್ಕೊಬೇಕಾಗಿರೋದು ನೀವು. ತೀರಾ ಕಮ್ಮಿಲಿ ಬಂದ್ರೆ ಅದೊಂದು ಮೇನ್ ಟಾರ್ಗೆಟು. ಆಮೇಲೆ ಅಬ್ಸರ್ವ್ ಮಾಡಬೇಕು ಯಾರು ಕುರಿ ಹತ್ರ. ಈಗ ಫಾರ್ಮಿಗೆ ಸುಮ್ಮನೆ ಎಲ್ಲ ಕುತ್ಕೊಂಡು ಕುರಿ ಸೆಲೆಕ್ಟ್ ಮಾಡಕ್ಕೆ ಯಾವತ್ತೂ ಹೋಗ್ಬಾರ್ದು. ಈಗ ನೀವು ಕುರಿ ನೋಡ್ಬಿಟ್ಟು ನೀವು ಹೋಗಿ ನೀವು ಕಣ್ಣಲ್ಲಿ ವಿಸಿಟ್ ಕೊಟ್ಟು ನೋಡ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ಗೆ ಅನುಭವ ಇದ್ರೆ ಗೊತ್ತಾಗತ್ತೆ, ಇಲ್ಲ ಅನುಭವ ಇರೋಂಥ ಕರ್ಕೊಂಡು ತರಬೇಕು.
ನಿಮ್ಗೆ ಏನಾದ್ರು ಮೋಸ ಆಯ್ತಾ ಮಂಜುನಾಥ್?
ಸರ್ ನಮಗೆ ತುಂಬಾ ಆಗಿದೆ. ಆಗಿರೋಂಥರ ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ ಅಂದ್ರೆ ನೋಡ್ಕೊಂಡ್ ತರ್ಬೇಕಷ್ಟೇ. ಈಗ ಎಲ್ಲಾರು ಒಂದೇ ತರ ಇರಲ್ಲ, ಎಲ್ಲ ಒಂದೇ ತರ ವ್ಯವಹಾರ ಮಾಡಲ್ಲ ಅಂತರ್ದ ನೋಡ್ಕೊಂಡು ಮಾಡ್ಕೊಂತಂದ್ರೆ ಚೆನ್ನಾಗಿರುತ್ತೆ.
ನೀವು ಕುರಿಗಳನ್ನ ಹೇಗೆ ಮಾರಾಟ ಮಾಡ್ತೀರಾ ಮತ್ತೆ ಯಾರಿಗೆ ಮಾರಾಟ ಮಾಡ್ತಿದ್ದೀರಿ?
ಸರ್ ನಾವೆಲ್ಲ ನಮ್ಮ ರೈತರಿಗೆ ಕೊಡ್ತಾ ಇರೋದು ಆಲ್ಮೋಸ್ಟ್. ಸರ್ ಎಲ್ಲ ಸಾಕಾಣಿಕೆಗೆ ಹೋಗ್ತಾ ಇರೋದು. ಯಾಕೆಂದ್ರೆ ನಾವು ಬ್ರೀಡಿಂಗ್ ಪರ್ಪಸ್ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಬ್ರೀಡಿಂಗ್ ಕುರಿಗಳೇ ಇರೋದು. ಯಾಕೆಂದ್ರೆ ಎಲ್ಲ ಅಭಿವೃದ್ಧಿ ಮಾಡುವಂತ ನಮ್ಮ ಲೋಕಲ್ ಯಾವ ಕುರಿ ಇಲ್ಲ ಅಂತ ಕುರಿನೇ ನಮ್ಮಲ್ಲಿ ಅಪ್ಗ್ರೇಡ್ ಆಗ್ತಾ ಇರೋದು. ಆದ್ರಿಂದ ಆಲ್ಮೋಸ್ಟ್ ನಾವು ಬ್ರೀಡಿಂಗೇ ಕೊಡ್ತಾ ಇದೀವಿ. ಕರ್ನಾಟಕ ಬಿಟ್ಟು ಹೊರಗಡೆಗೂ ಕೊಟ್ಟಿದೀವಿ, ಆಂಧ್ರ, ತಮಿಳ್ನಾಡು, ಕೋಲಾರ, ಇಲ್ಲಿ ಮಹಾರಾಷ್ಟ್ರಕ್ಕೂ ಹೋಗಿದಾವೆ. ಬ್ರೀಡಿಂಗ್ ಅಲ್ಲಿ ಚೆನ್ನಾಗಿದೆ, ಮಾಡ್ಬೋದು.
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ
ಸರ್? ಇಲ್ಲೇ ಸರ್, ಇಲ್ಲಿಂದಲೇ ಡೆಲಿವರಿ. ಇಲ್ಲೇ ಬೇಕು ಅಂದ್ರೆ ಅವ್ರು ಓಕೆ ಬಂದು ನೋಡ್ಕೊ ಹೋಗಿ ಏನಾದ್ರು ಸೆಲೆಕ್ಟ್ ಮಾಡಿ ಸೆಲೆಕ್ಷನ್ ಮಾಡೋದ್ರೆ ನಾವು ಇಲ್ಲಿಂದಲೇ ಕಳಿಸ್ಕೊಡ್ತೀವಿ.
ಇಲ್ಲಿಂದ ನೀವು ಕಳಿಸ್ಕೊಡ್ತೀರಾ, ಅವರಲ್ಲಿ ಅದನ್ನು ರಿಸೀವ್ ಮಾಡ್ಕೋಬೇಕಾಗುತ್ತೆ.
ಸರ್ ರಿಸೀವ್ ಮಾಡಿ ಕೆಲವ್ರು ತಗೋಕೆ ರೆಡಿ ಮಾಡ್ಕೊಂಬಂದ್ರೆ ಅವ್ರು ಯಾಕೆ ಹೋಗ್ತಾರೆ, ಕೆಲವ್ರು ಅಮೌಂಟ್ ರೆಡಿ ಮಾಡಿರಲ್ಲ, ಬರ್ತಾರೆ, ಓಕೆ ಮಾಡ್ತಾರೆ, ಈ ಕುರಿ ಸರ್ ನಂಗೆ ಸೆಲೆಕ್ಟ್ ಆಗಿದೆ ಇಷ್ಟು ದಿವಸ ಬಿಟ್ಟು ಹಾಕ್ತಾರೆ, ನಾವು ಈ ಕಡೆಯಿಂದ ಡೆಲಿವರಿ ಕಳಿಸ್ಕೊಡ್ತೀವಿ ಮರಿಗಳ ಗಾಡೀಲಿ.
ಎಷ್ಟು ವರ್ಷ ಆಯ್ತು ಈಗ ಕುರಿ ಸಾಕಾಣಿಕೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ?
ಒಂದೂವರೆ ವರ್ಷ ಆಡಿದ್ದು, ಕುರಿ ಮಾಡಿ ಈಗ ನಾಲ್ಕೂವರೆ ವರ್ಷ ಆಗ್ತು ನಾವು.
ಹಾ, ನಾಲ್ಕೂವರೆ ವರ್ಷ ಆಯ್ತು. ಎಷ್ಟು ಲಾಭ ಮಾಡ್ಕೊಂಡಿದ್ದೀರಾ? ಪರವಾಗಿಲ್ವಾ ಉದ್ಯಮ ಇದು?
ಸರ್ ಚೆನ್ನಾಗಿದೆ ಸರ್. ಉದ್ಯಮ ಅಂದರೆ ಏನು ಹೊರಗಡೆ ಹೋಗಿ ದುಡಿದು ಮಾಡೋದಕ್ಕಿಂತ ಏನು ಲಾಸ್ ಏನಿಲ್ಲ. ಈಗ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಎಷ್ಟು ದುಡಿತಾನೆ ಅಷ್ಟು ಮಾಡ್ಕೋಬೋದು ಸರ್ ಇದರಲ್ಲಿ.
ಹಾ
ಯಾಕೆಂದ್ರೆ ಅವ್ರ ಕೈ ಕೆಳಗೆ ಮಾಡುವಂಥ ನಮ್ಮ ಮನೆ ಹತ್ರ ಇರ್ಕೊಂಡು ನಮ್ಮ ಕೆಲಸ ನಮ್ಮ ಜಮೀನು ನಮ್ಮೂರಲ್ಲಿ ಇತ್ಕೊಂಡು ನಾವು ಮಾಡ್ಕೋಬೋದು
ಹಾ ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ಎಷ್ಟು ದುಡಿಮೆ ಮಾಡ್ಬೋದು, ಎಷ್ಟು ಕುರಿಯನ್ನು ಸಾಕಿದ್ರೆ?
ಸರ್. ಬರೀ ನೀವು ನಮ್ಮಲ್ಲಿ ಈಗ ಒಂದು ನೂರು ಕುರಿ ಇದೆ ಅನ್ಕೊಳ್ಳಿ, ನಮ್ಮ ಹತ್ರ ನೂರಿದೆ ಈಗ. ಆ ನೂರು ಕುರಿ ಬರೀ ಕಸ ಮಾರಿದ್ರು ಅದು ಇಕ್ಕೆ ಬರುತ್ತಲ್ಲ ಸರ್, ಇಕ್ಕೆ ಮಾರೋ ಎರಡೂವರೆ ಲಕ್ಷ ರೂಪಾಯಿ ಇಕ್ಕೆ ಮಾರ್ಬೋದು ನಾವು.
ಹಾ ಹಾ
ಈಗ ಅದ್ರ ಬರೋ ಬೆನಿಫಿಟ್ ಎಷ್ಟಿದೆ ಅಂದ್ರೆ ನಾವು ಆಲ್ಮೋಸ್ಟ್ ಎಲ್ಲ ಸೇಲ್ ಮಾಡಲ್ಲ, ಮೇಲ್ಸ್ ಆಲ್ಮೋಸ್ಟ್ ತೆಗಿತಾ ಇರ್ತೀವಿ, ಫೀಮೇಲ್ಸ್ ಒಂದು ಸ್ವಲ್ಪ ಕೊಡ್ತಾ ಇರ್ತೀವಿ. ಮಿನಿಮಮ್ ನಮ್ಮ ಟಾರ್ಗೆಟ್ ತಿಂಗಳಿಗೆ ಅಂದ್ರೆ ಒಂದು ಐವತ್ತರಿಂದ ಎಪ್ಪತ್ತು ಸಾವಿರ ಇರುತ್ತೆ ಒಂದು ತಿಂಗಳಿಗೆ ಅವರೇಜಲ್ಲಿ ಲೆಕ್ಕ ಹಾಕೊಂಡ್ರೆ ನಾವು.
ಹಾ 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 ನಿಮ್ಗಷ್ಟು ಲಾಭ ಆಗುತ್ತಾ ಅಥವಾ ಅಷ್ಟು ವಹಿವಾಟಾಗುತ್ತಾ?
ಸರ್ ಲಾಭ ಆಗುತ್ತೆ ಅಷ್ಟು ನಮಗೆ, ಆಗುತ್ತೆ
ಲಾಭ ಆಗುತ್ತೆ. ಒಂದು ತಿಂಗಳಿಗೆ ಒಂದು ಐವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ.
ಎಪ್ಪತ್ತು ಸಾವಿರ ಆಗುತ್ತೆ.
ಹಾ ಹಾ ಈಗ ಅದರದ್ದು ಹಿಕ್ಕೆ ಇದೆಯಲ್ಲ, ಅದಕ್ಕೂ ಕೂಡ ಹೆಚ್ಚು ಬೇಡಿಕೆ ಇದೆ.
ಹ್ಞೂ
ಅದನ್ನು ಹೇಗೆ ಸಂಸ್ಕರಣೆ ಮಾಡ್ತಿದ್ದೀರಿ ಮತ್ತು ಹೇಗೆ ಅದರ ಬಳಕೆ ಮಾಡ್ತಿದ್ದೀರಿ, ಅದರ ಬಗ್ಗೆ ಹೇಳಿ.
ಸರ್ ನಾವು ಮೇಯ್ನು ನಮ್ಮ ತೋಟಕ್ಕೆ ಹಾಕ್ತೀವಿ. ನಮ್ಮ ತೋಟಕ್ಕೆ ಯಾಕೆಂದ್ರೆ ಕುರಿ ಗೊಬ್ಬರ ಅತಿ ಹೆಚ್ಚಾಗಿ ಬರ್ತಾ ಇರುತ್ತೆ ನಮ್ಮಲ್ಲಿ, ಅದು ಅತಿ ಹೆಚ್ಚಾಗಿ ಯೂಸ್ ಮಾಡೋಕ್ಕಾಗಲ್ಲ ನಮ್ಮ ತೋಟಗಳಿಗೆ. ಆದ್ರಿಂದ ನಾವು ಒಂದು ತೊಟ್ಟಿ ಟೈಪ್ ಮಾಡ್ಕೊಂಡು ಅಲ್ಲಿ ಸ್ಟೋರೇಜ್ ಮಾಡ್ಕೊಳ್ತೀವಿ. ಈಗ ನಮ್ಮಲ್ಲಿ ಈಗ ಲೋಕಲ್ ಕೇಳ್ತಾ ಇರ್ತಾರೆ, ಈಗ ಇಲ್ಲೋ ಎಲ್ಲರ ತಲೂ ಕುರಿ ಇರಲ್ಲ, ಅಂಥವ್ರ ತೋಟಕ್ಕೆ ಅಡಿಕೆ ಮೇನ್ ಅಡಿಕೆ ಗಿಡಕ್ಕೆ ಜಾಸ್ತಿ ಹಾಕ್ತಾರೆ ಕುರಿ ಗೊಬ್ಬರ. ಅಂಥವ್ರು ಬಂದಾಗ ನಾವು ಮೂಟೆಗೆ ಸ್ಟೋರ್ ಮಾಡಿ ಅವ್ರಿಗೆ ಲೋಡ್ ಮಾಡಿ ಡೆಲಿವರಿ ಕೊಡಿಸ್ತೀವಿ
ಈಗ ಅದು ನೇರವಾಗಿ ತೆಗೆದು ಒಂದ್ ಕಡೆ ಹಾಕೊಳ್ತೀರಾ ಅಥವಾ ಸಂಸ್ಕರಣೆ ಮಾಡ್ತೀರಾ ಹೇಗೆ?
ಸರ್. ಅದು ಫಸ್ಟ್ ತೆಗೆದು ಈಗ ನಮ್ಮಲ್ಲಿ ಹೇಳ್ತಾರೆ ತಿಪ್ಪೆ ಅಂತ ಅಂತಾರಲ್ಲ, ಅಂತ ಇದಕ್ಕೆ ನಾವು ಡೈರೆಕ್ಟಾಗಿ ಮಳೇಲಿ ನೆನಿಬಾರ್ದು.
ಹೌದು.
ಅದು ಮಳೇಲಿ ನೆನಿದಂಗೆ ಸಂ ಇದು ಮಾಡಿ ನೀಟಾಗಿ ಒಂದು ಮುನ್ನೂರಿಂದ ನಾನ್ನೂರು ಮೂಟೆ ಆಗಂಟ ಸ್ಟೋರ್ ಮಾಡ್ಕೊಳ್ತೀವಿ.
ಹಾ
ಯಾಕಂದ್ರೆ ಅದು ಅಲ್ಲೇ ಕರಗಿ ಒಂದು ಸ್ವಲ್ಪ ಗೊಬ್ಬರ ಇದಾಗಿರುತ್ತೆ. ಅದು ಡೈರೆಕ್ಟಾಗಿ ಬಂದಾಗ ಅವ್ರು ಬಂದಂತ ನೋಡ್ತಾರೆ, ಈಗ ಅವ್ರಿಗೆ ಎಷ್ಟೆಷ್ಟು ಮೂಟೆ ಬೇಕಷ್ಟು ಆರ್ಡರ್ ಕೊಡ್ತಾರೆ. ಆರ್ಡರ್ ಬಂದಾಗ ನಮ್ಮ ನಮ್ಗೆ ನಮ್ಮ ತೋಟಕ್ಕಾಗಿ ಹೆಚ್ಚಾಗಿದೆ ಅಂತಂದ್ರೆ ನಾವು ಅವರಿಗೆ ಕಳಿಸ್ಕೊಡ್ತೀವಿ
ಈಗ ನೀವು ಕೂಡ ಬಳಕೆ ಮಾಡ್ತಿದಾರಲ್ಲ ಕುರಿ ಗೊಬ್ಬರನ, ಏನ್ ಬದಲಾವಣೆ ಕಂಡಿದೆ ನಿಮ್ಮ ತೋಟದಲ್ಲಿ?
ಸರ್. ನಮ್ಮ ತೋಟದಲ್ಲಿ ಸ್ಟಾರ್ಟಿಂಗ್ ಆಗ್ತಿದ್ದಕ್ಕಿಂತ ಈಗ ಅತಿ ಹೆಚ್ಚಾಗಿ ಚೆನ್ನಾಗಿ ಬರ್ತಾ ಇದೆ ನಮ್ಮದು. ಅದು ನೋಡಿ ಆಲ್ಮೋಸ್ಟ್ ನಮ್ಮಲ್ಲೆಲ್ಲ ತಗೊಳ್ತಾ ಇರೋದು, ನಮ್ಮ ಲೋಕಲ್ ನಮ್ಮ ಕಡೆಯೇ ಜಾಸ್ತಿ ಎತ್ಕೊಳ್ತಾ ಇದ್ದಾರೆ ಈಗ.
ಹಾ
ಕುರಿ ಗೊಬ್ಬರ ಅಷ್ಟು ಚೆನ್ನಾಗಿದೆ, ಅದರಿಂದ ಹಾಕ್ಬಿಟ್ಟು ಮಾಡಿದ್ರೆ ತೋಟನೂ ಚೆನ್ನಾಗಿರುತ್ತೆ. ಈಗ ಆರ್ಗ್ಯಾನಿಕ್ ಮಾಡ್ದಂಗೆ ಇರುತ್ತೆ, ಅದು ಚೆನ್ನಾಗಿ ಬರುತ್ತೆ.
ಹಾ ಹಾ ಚೆನ್ನಾಗಿ ಬರುತ್ತೆ. ಹಾ, ನಿಮ್ದು ತೆಂಗಿನಕಾಯಿ ಇಳುವರಿ ಎಲ್ಲ ಜಾಸ್ತಿ ಆಗಿದೆಯಾ?
ಹಾಂ ಸರ್ ಚೆನ್ನಾಗಿ ಬರುತ್ತೆ. ನಮ್ಮದು ಸ್ಟಾರ್ಟಿಂಗ್ ಒಂದು ಅರ್ಧ ಕೆ ಜಿ ಅವರೇಜಲ್ಲಿದ್ದು ಈಗ ಒಂದು ಎಂಟುನೂರು ಗ್ರಾಮ್ ಬರ್ತಾ ಇದ್ದಾವೆ ನಮ್ಮ ತೆಂಗು.
ಹಾ, ಒಂದೊಂದು ಕಾಯಿ.
ಒಂದೊಂದು ಕಾಯಿ ಎಂಟುನೂರು ಗ್ರಾಮ್ ಅವರೇಜ್ ಇದೆ, ಎಂಟುನೂರರಿಂದ ಒಂದು ಕೆ ಜಿ ಅವರೇಜ್ ಬರ್ತಾ ಇದ್ದಾವೆ
ಹಾ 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 ಯಾವ್ಯಾವ ಸಂದರ್ಭದಲ್ಲಿ ಕುರಿ ಗೊಬ್ಬರ ಹಾಕ್ತೀರಾ ತೆಂಗಿನ ಗಿಡಕ್ಕೆ?
ಸರ್. ನಾವು ಇದೇ ಸಂದರ್ಭ ಅಂತಿಲ್ಲ, ಯಾಕೆಂದ್ರೆ ನಾವು ಜೆಟ್ ಮಾಡಿಸಿರೋದ್ರಿಂದ ನಾವು ಮಳೆಗಾಲದಲ್ಲಿ ಹಾಕ್ಬೇಕು ಅಂತೇನಿಲ್ಲ. ಎನಿ ಟೈಮ್ ನಮ್ಮ ತೋಟ ನಾವು ಹನಿ ನೀರಾವರಿ ಇಲ್ಲ ಪಿಂಪ್ಲೇರ್ ಟೈಪಲ್ಲಿ ನೀರು ಹೊಡಿತಾ ಇರುತ್ತೆ ನಮ್ಮದು. ಆದ್ರಿಂದ ನಾವು ನಾವು ಯಾವಾಗ ತೋಟ ಉಳಿಸ್ತೀವಿ ಅನ್ನೋ ಇದ್ರಲ್ಲಿ ಇರುತ್ತಲ್ಲ, ಆ ಟೈಮಲ್ಲಿ ನಾವು ತೋಟಕ್ಕೆಲ್ಲ ಹಾಕ್ಬಿಡ್ತೀವಿ ನಾವು ಒಂದೊಂದ್ಸಲ. ಹ್ಞೂ
ಈ ಕುರಿ ಸಾಕಾಣಿಕೆಗೆ ಸಂಬಂಧಪಟ್ಟ ಹಾಗೆ ಮುಂದೆ ಇನ್ನೂ ಏನೇನು ಮಾಡಬೇಕು ಅನ್ನೋಂತಹ ಆಲೋಚನೆಗಳಿದಾವೆ ನಿಮ್ಗೆ?
ಸರ್ ನಮ್ಮ ಮೇಯ್ನ್ ಈಗ ಡಾರ್ಫರ್ ಮಾಡಬೇಕು ಅಂತಲೇ ಇರೋದು. ಯಾಕೆಂದ್ರೆ ಡಾರ್ಫರು ಚೆನ್ನಾಗಿದೆ, ಆದ್ರೆ ಮಟನ್ ಈಗ ಮೀಟ್ ಪರ್ಪಸಿಗೆ ಮಾಡಿದ್ರು ಎಂಥರ್ ಸಾಕರು ಲಾಸ್ ಬರಲ್ಲ ಅದು. ಆದ್ರಿಂದ ನಾನು ಮಾಡ್ತಾ ಇರೋದು ಡಾರ್ಫರ್ ನಾರಿ ಸುವರ್ಣ ಎರಡು ಮೇನ್ ಬ್ರೀಡರ್ಗಳೇ, ಮೇನ್ ಕಾನ್ಸೆಪ್ಟ್ ಇರೋದು ಎರಡು ನಮ್ಮದು. ಆದ್ರಿಂದ ಅವೆರಡು ಕುರಿನೇ ಸಾಕಾಣಿಕೆ ಜಾಸ್ತಿ ಮಾಡ್ತಾ ಇದೀವಿ ನಾವು.
ಅದನ್ನ ಇನ್ನೂ ಹೆಚ್ಚು ಮಾಡಬೇಕು ಅನ್ನೋಂಥದ್ದು ಕೂಡ ಇದೆ.
ಹಾಂ ಸರ್, ಮೇಯ್ನ್ ಡಾರ್ಫರು ನಾರಿ ಸುವರ್ಣ ಎರಡನ್ನೂ ಜಾಸ್ತಿ ಮಾಡ್ಬೇಕು ಅನ್ನೋ ಉದ್ದೇಶದಿಂದಲೇ ಮಾಡ್ತಿರೋದು ನಾವು.
ಈಗ ಈ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿ ತುಂಬಾ ಜನ ಬರ್ತಾ ಇದಾರೆ ಅಂತ ಹೇಳಿ ಏನ್ ಹೇಳಿದ್ನೋ ಅಂತವ್ರಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಿ?
ಸರ್, ಕುರಿ ಸಾಕಾಣಿಕೆಯಲ್ಲಿ ಮೇಯ್ನು ದುಡ್ಡಿದೆ ಅಂತ ಅಂದ್ಬಿಟ್ಟು ಸಡ್ಡಿಗೆ ಈಗ ನಮ್ಮಲ್ಲಿ ಮಾಡ್ತಿರೋ ತಪ್ಪೇನಪ್ಪ ಅಂದರೆ ಎಲ್ಲ ಹೈಟೆಕ್ ಸೆಟ್ ಮಾಡ್ತೀನಿ ಅಂತ ಹೋಗ್ತಾರೆ. ಯಾಕೆಂದ್ರೆ ಮ್ಯಾಟ್ ಹಾಕ್ಬಿಟ್ಟು ಹೈಟಾಗಿ ಮಾಡ್ಕೊಳ್ತೀನಿ, ಕಸ ಬಾಚಬಾರ್ದು. ಮೇಯ್ನ್ ಸರ್ ಕುರಿಲಿ ಕಸ ಬಾಚೋರೆ ಸರ್ ಅವ್ರಿಗೆ ಕಷ್ಟ ಗೊತ್ತಾಗೋದು. ಈಗ ನೀವು ಎಷ್ಟು ಸಿಂಪಲ್ ಆಗಿ ಮಾಡಿದ್ರೆ ಹತ್ತು ಲಕ್ಷ ಸಡ್ಡಿಗೆ ಮಾಡೋದ, ಎರಡು ಲಕ್ಷ ಸಡ್ಡಿಗೆ ಹಾಕಿ ಸಾಕು, ಹತ್ತು ಲಕ್ಷ ಕುರಿ ಮೇಲೆ ಇನ್ವೆಸ್ಟ್ಮೆಂಟ್ ಹಾಕೊಳ್ಳಿ. ಯಾಕಂದ್ರೆ ಕುರಿ ಮೇಲೆ ಹಾಕೋರು ದುಡ್ಡು ಬಂದೇ ಬರುತ್ತೆ, ಯಾವತ್ತು ಎಲ್ಲೂ ಹೋಗಲ್ಲ. ಸಡ್ಡಿಗೆ ಹಾಕೋರು ಡೆಡ್ ಇನ್ವೆಸ್ಟ್ಮೆಂಟ್ ನೀವು. ಆದ್ರಿಂದ ಫಸ್ಟ್ ಕುರಿಗೆ, ಯಾಕೆಂದ್ರೆ ನಮ್ಗೆ ಬೆಳವಣಿಗೆ ಕೊಡದೆ ಕುರಿ. ನಮ್ಮಲ್ಲಿ ಏನ್ ಮಾಡ್ತಾರೆ ಗೊತ್ತಾ ಸರ್, ಹತ್ತು ಲಕ್ಷ ಸಡ್ಗೆ ಹಾಕ್ತಾರೆ, ಎರಡು ಲಕ್ಷ ಕುರಿಗೆ ಹಾಕ್ತಾರೆ. ಅಲ್ಲಿ ಫಾರ್ಮಿಂಗ್ ಕ್ಲೋಸೇ ಅದು. ಯಾಕಂದ್ರೆ ಲಾಸ್ಟ್ ಅಂತ ಅನ್ನೋರೆಲ್ಲ ಇದೇ ದೃಷ್ಟಿ, ಅವ್ರು ಇನ್ನೇನಿಲ್ಲ, ಅವರೇ ಯೋಚನೆ ಮಾಡ್ರೆ ಗೊತ್ತಾಗುತ್ತೆ ಸಡ್ಗೆ ಎಷ್ಟು ಹಾಕ್ತೆ ಕುರಿಗೆ ಎಷ್ಟು ಹಾಕ್ತೆ. ಸಡ್ಗೆ ಹಾಕೋ ಅಷ್ಟ ಕುರಿಗೆ ಹಾಕ್ಬೇಕು, ಕುರಿಗೆ ಹಾಕೋ ಸಡ್ಗೆ ಹಾಕೋಬಿಟ್ರೆ ಆಟೋಮೆಟಿಕ್ ಆಗಿ ಫಾರ್ಮಿಂಗ್ ಅಲ್ಲಿ ಯಾವ್ದು ಲಾಸ್ ಆಗಲ್ಲ, ಚೆನ್ನಾಗಿರುತ್ತೆ. ಮೇಯ್ನ್ ಅನುಭವ ತಗೋಬೇಕು. ಲೇಬರ್ it ಮಾಡಿಸ್ತೀನಿ ಅಂತ ಹೋದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಮೇಯ್ನ್ ಮಾಡುವಂಥವ್ರಿಗೆ ಅನುಭವ ಇರಬೇಕು. ಈ ಕುರಿ ಹೇಗಿದೆ ಹೆಂಗ್ ಮಾಡ್ಬೋದು ಅಂದ್ರೆ ಇವ್ರಿಗೆ ಗೊತ್ತಾದ್ರೆ ಆದಾಯವಾಗಿದೆ.
ಈಗೇನ್ ನೂರ್ ಕುರಿಗಳಿದಾವಲ್ಲ, ನೀವೇ ಅದನ್ನ ನಿರ್ವಹಣೆ ಮಾಡ್ತಾ ಇದ್ದೀರೋ ಅಥವಾ ಏನಾದ್ರು ಜನಗಳನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರೋ ಹೇಗೆ?
ಸರ್ ಇಲ್ಲ ಸರ್, ನಾವು ಮನೆಯವರೇ ಮೇಂಟೆನೆನ್ಸ್ ಮಾಡ್ತಿರೋದು. ನಾವು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಜ್ಜಿ, ನಾವು ಐದೇ ಜನ ಎಲ್ಲ ಅನುಸರಿಸ್ಕ ನಾವೇ ಮಾಡ್ಕೊ ಹೋಗ್ತೀವಿ ಕೆಲಸ. ನಾವು ಯಾರನ್ನೂ ಲೇಬರ್ ಇಟ್ಟಿಲ್ಲ. ಏನೇ ಕೆಲಸ ನಮ್ಮ ಮನೆಯವ್ರು ನಾವೇ ಮಾಡ್ಕೊಳ್ತೀವಿ ಅದು.
ಬೇರೆ ಯಾರು ಕೂಡ ಲೇಬರ್ ಇಲ್ಲ, ಸಹಾಯ ತಗೊಳ್ತಾ ಇಲ್ಲ?
ಸರ್ ಇಲ್ಲ ಸರ್, ಇದುವರೆಗೂ ಯಾರ ಕೈಲೂ ಒಬ್ರು ಲೇಬರ್ ಕೈಲೂ ನಾವು ಕೆಲಸ ಮಾಡಿಸ್ಕೊಂಡಿಲ್ಲ. ಇಷ್ಟು ಈಗ ಐದರಿಂದ ಆರು ವರ್ಷ ಆಗಿ ಬಂದು ಆಡಿಂದ ಸೇರಿ ನಾವು ಆಡ್ ಮಾಡಿದಿಂದ ಸೇರಿ ಆರು ವರ್ಷ ಆಗಿದೆ. ಇವತ್ತಿನವರೆಗೂ ನಾವು ನಾವೇ ಮೇಂಟೈನ್ ಮಾಡ್ತಿರೋದು, ನಾವೇ ಸಾಕ್ತಾ ಇರೋದು.
ಮಂಜುನಾಥ್, ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಫಾರಂ ನೋಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮರಿಗಳೇನಾದ್ರೂ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಸಂಪರ್ಕ ಮಾಡೋ ಅಂಥದ್ದು ಹೇಗೆ?
ಫಾರ್ಮ್ ಫಸ್ಟ್ ವಿಸಿಟ್ ಕೊಡಬೇಕು ಅಂತ ಅಂದರೆ ಮಾರನಾಯಕನಹಳ್ಳಿ ಅಂತ ಅಂದ್ಬಿಟ್ಟು ಹೊಳೆನರಸೀಪುರ ತಾಲೂಕು ಹಾಸನ್ ಡಿಸ್ಟಿಕ್ ಬರುತ್ತೆ. ಈ ಮಾರನಾಯಕನಹಳ್ಳಿಗೆ ಬಂದರೆ ಬಂದು ಮಾರನಾಯಕನಹಳ್ಳಿಲಿ ನಮ್ಮ ಕುರಿ farm M K M farm ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ ಸರ್. ಬಂದು ಇಲ್ಲಿ ವಿಸಿಟ್ ಕೊಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಮಾಡ್ಬೋದು, ಹೆಂಗೆ ನೋಡ್ಬೋದು.
ನಿಮ್ಮ ಸಂಪರ್ಕ ಸಂಖ್ಯೆ ಇದ್ರೆ ಹೇಳಿ.
ಸರ್ ನಮ್ಮದು contact number nine seven four double three four eight seven eight nine.
ಇನ್ನೊಂದ್ಸಾರಿ ಹೇಳಿ.
Sir nine seven four double three four eight seven eight nine.
ಒಳ್ಳೆಯದು ಮಂಜುನಾಥ್ ಅವರೇ, ಕುರಿ ಸಾಕಾಣಿಕೆಯನ್ನ ಪ್ರಾರಂಭವನ್ನು ಮಾಡಿ ಅದನ್ನು ಬಹಳ ಲಾಭದಾಯಕವಾಗಿ ತಾವು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಮುಂದಿನ ದಿವಸಗಳಲ್ಲಿಯೂ ಕೂಡ ಇದು ನಿಮಗೆ ಲಾಭದಾಯಕವಾಗಿ ಇರಲಿ. ಕುರಿ ಸಾಕಾಣಿಕೆಯಲ್ಲಿನ ನಿಮ್ಮ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ಸರ್ ನಮಸ್ಕಾರ ಸರ್, ನೀವು ಬಂದಿದ್ದು ನಮಗೂ ತುಂಬ ಉಪಯೋಗ ಆಯಿತು ಸರ್. ಇದು ಕೇಳಿಸ್ಕೊಳ್ಳೋ ಅಂಥವ್ರು ಅವರು ಈಗ ಹೇಳಿದೀವಲ್ಲ ಆ ರೀತಿ ಮಾಡ್ಕೋರೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಚೆನ್ನಾಗಿ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತೆ ಸರ್. ಯಾವುದೇ ರೀತಿ ಕುರಿ ಆಡು ಸಾಕಾಣಿಕೆಯಲ್ಲಿ ಯಾರಿಗೂ ಮೋಸ ಆಗಲ್ಲ, ಯಾವುದೇ ರೀತಿ ಲಾಸ್ ಅಂತೂ ಆಗಲ್ಲ. ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋದ್ರೆ ಮಾಡ್ಕೋಲಿ ಸರ್, ಎಲ್ಲರಿಗೂ ಒಳ್ಳೇದಾಗಲಿ ಸರ್.
ಇದುವರೆಗೆ ಕುರಿ ಸಾಕಾಣಿಕೆಯಲ್ಲಿನ ಅನುಭವ ಕುರಿತಂತೆ ಹೊಳೆನರಸೀಪುರ ತಾಲೂಕು ಮಾರನಾಯಕನಹಳ್ಳಿಯ ಯುವ ಕೃಷಿಕ ಎಮ್ ಕೆ ಮಂಜುನಾಥ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.